ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಕುಸುಮ. ಪ್ರತಿಯೊಂದು ಜೀವಿಗೂ ಕೂಡ, ಅದರಲ್ಲೂ ಕೂಡ ಮನುಷ್ಯರಿಗೆ ತಮ್ಮದೇ ಆದಂತಹ ಸೂರನ್ನ ಕಟ್ಕೊಳ್ಬೇಕು ಅನ್ನುವಂತಹ ಆಸೆ ಎಲ್ರಿಗೂ ಕೂಡ, ಪ್ರತಿಯೊಬ್ಬರಲ್ಲೂ ಕೂಡ ಇದ್ದೇ ಇರುತ್ತೆ. ಜೊತೆಗೆ ಬರೀ ಆಸೆ ಇದ್ರೆ ಮಾತ್ರ ಸಾಕ, ಕೈ ತುಂಬ ದುಡ್ಡಿದ್ರೆ ಮಾತ್ರ ಸಾಕ? ಆ ಒಂದು ಆಸೆಯನ್ನ ಯಾವ ರೀತಿಯಾಗಿ ನನಸು ಮಾಡ್ಕೊಳ್ಳುವಂಥದ್ದು, ಜೊತೆಗೆ ಯಾರ ಮೊರೆ ಹೋಗಬೇಕು, ಎಲ್ಲಿ ಸೈಟ್ ಸಿಗುತ್ತೆ ಅಥವಾ ಯಾವುದಕ್ಕೆ ಇನ್ವೆಸ್ಟ್ ಮಾಡಬೇಕು, ಸಾಕಷ್ಟು ಗೊಂದಲಗಳಿರುತ್ತೆ, ಸಾಕಷ್ಟು ಪ್ರಶ್ನೆಗಳು ಕೂಡ ಇರುತ್ತೆ. ಜೊತೆಗೆ ಎಲ್ಲಿ ಇನ್ವೆಸ್ಟ್ ಮಾಡಬೇಕು, ಜೊತೆಗೆ ಯಾರನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅನ್ನುವಂತಹ ಸಂಬಂಧವಾಗಿರುತ್ತೆ. ಜೊತೆಗೆ ಪ್ರತಿಷ್ಠಿತ ಸಂಸ್ಥೆಗಳು ಕೂಡ ಈ ಸಂಬಂಧವಾಗಿ ಇದ್ದೇ ಇರುತ್ತೆ. ಬಟ್ ಯಾರು ಅರ್ಹವಾದಂತಹ ಸಂಸ್ಥೆ ಯಾವುದು, ಸೊ ಎಲ್ಲಿ ಸೈಟ್ಗಳು ಲಭ್ಯವಾಗುತ್ತೆ, ನಮ್ಮ ಕನಸುಗಳನ್ನು ಯಾವ ರೀತಿಯಾಗಿ ನನಸು ಮಾಡ್ಕೊಳ್ಬಹುದು ಅನ್ನುವಂಥ ಸಾಕಷ್ಟು ಪ್ರಶ್ನೆ ಇರುತ್ತೆ. ಈ ಎಲ್ಲ ಪ್ರಶ್ನೆಗಳಿಗೂ ಕೂಡ ಇವತ್ತು ಉತ್ತರವನ್ನು ಕೂಡ ನೀಡ್ತಾ ಹೋಗ್ತೇವೆ. ಅದರಲ್ಲೂ ಕೂಡ ಪ್ರತಿಷ್ಠಿತ ಸಂಸ್ಥೆಗಳಲ್ಲಿ ಒಂದಾಗಿರುವಂತಹ M K B developers and ಪ್ರಮೋಟರ್ಸ್ನಿಂದ ಇನ್ನು ನಮ್ಮ ಜೊತೆಯಲ್ಲಿ ನಾಗರತ್ನ ಅವರು ಕೂಡ ಲೈವ್ನಲ್ಲಿ ಜಾಯ್ನ್ ಆಗಿರುವಂಥದ್ದು. ಜೊತೆಗೆ ಯಾರಿಗೆಲ್ಲ ಸೈಟನ್ನು ತಗೋಬೇಕು, ಮನೆಯನ್ನು ಕಟ್ಟಿಸ್ಬೇಕು ಅನ್ನುವಂಥ ಆಸೆ ಇದ್ದೇ ಇರುತ್ತೋ ಖಂಡಿತವಾಗಿಯೂ ನೀವು ಕೂಡ ಕರೆ ಮಾಡ್ಬೋದು. ಸಾಕಷ್ಟು ಏನಾದರೂ ಗೊಂದಲಗಳಿದ್ರೆ, ಪ್ರಶ್ನೆಗಳಿದ್ರು ಕೂಡ ಬೆಂಗಳೂರಿನ ಅಕ್ಕಪಕ್ಕದಲ್ಲಿ ನೀವು ಮನೆಗಳನ್ನು ಖರೀದಿ ಮಾಡಬೇಕು, ಅದರಲ್ಲೂ ಕೂಡ ನೆಲಮಂಗಲ ಭಾಗದಲ್ಲಿ ಮನೆಗಳನ್ನು ಖರೀದಿ ಮಾಡಬೇಕು ಅನ್ನುವಂಥ ಆಸೆಯನ್ನು ಹೊಂದಿದ್ರೆ ಕರೆ ಮಾಡುವಂತಹ ಮೂಲಕವಾಗಿ ನಿಮ್ಮ ಗೊಂದಲಗಳನ್ನು ಕೂಡ, ಪ್ರಶ್ನೆಗಳನ್ನು ಕೂಡ ನೀವು ಕೇಳಬಹುದು. ಜೊತೆಗೆ ನಿಮ್ಮ ಕನಸುಗಳನ್ನು ಕೂಡ ಸಾಕಾರ ಮಾಡ್ಕೊಳ್ಬಹುದು. ಹಾಗಿದ್ರೆ ತಡ ಯಾಕೆ? ಇನ್ನು ಎಂ ಕೆ ಬಿ ಡೆವಲಪರ್ಸ್ ಮತ್ತು ಪ್ರಮೋಟರ್ಸ್ನ ಇನ್ನು ನಾಗರತ್ನ ಅವರು ನಮ್ಮ ಜೊತೆ ಇದ್ದಾರೆ. ಮೊದಲನೇದಾಗಿ ಅವರನ್ನ ಕಾರ್ಯಕ್ರಮಕ್ಕೆ ಬರಮಾಡ್ಕೊಳ್ಳೋಣ. ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಮೇಡಮ್.
ಎಸ್, ಎಲ್ರಿಗೂ ಕೂಡ ಕನಸಿದ್ದೇ ಇರುತ್ತೆ ಮನೆ ಕಟ್ಕೊಳ್ಬೇಕು. ಜೊತೆಗೆ ಒಂದು ರೀತಿಯಾಗಿ ಲೈಫ್ ಸೆಟ್ಲ್ ಆಯಿತು ಅಂತಂದ್ರೆ, ಮನೆ ಕಟ್ಟಿದ್ರೆ ಲೈಫ್ ಸೆಟ್ಲ್ ಆಯಿತು, ಅಥವಾ ತಮ್ಮ ಮಕ್ಕಳಿಗಾದ್ರೂ ಮನೆ ಕಟ್ಟಿಸಿ ಹೋಗಬೇಕು ಅನ್ನುವಂಥ ಆಸೆ ಇದೆ.
ಖಂಡಿತ.
ಸೊ ಯಾವ ರೀತಿಯಾಗಿ ಎಂ ಕೆ ಬಿ ಡೆವಲಪರ್ಸ್ ಆ ಒಂದು ಕನಸಿಗೆ ಸಾಕಾರವಾಗಿ ನಿಂತ್ಕೊಳ್ಳುತ್ತೆ, ಜೊತೆಗೆ ಈ ಒಂದು ಸಂಸ್ಥೆಯ ಬಗ್ಗೆ ತಿಳಿಸೋದಾದ್ರೆ ಎಲ್ಲೆಲ್ಲಿ ಸೈಟ್ಗಳು ಲಭ್ಯವಾಗುತ್ತೆ, ಅದರಲ್ಲೂ ಕೂಡ ನೆಲಮಂಗಲ ಭಾಗದ ಬಗ್ಗೆ ನಾವು ಇವತ್ತು ಮಾತನಾಡ್ತಾ ಇರುವಂಥದ್ದು, ಯಾವ ಏರಿಯಾದಲ್ಲಿ ಇರುವಂಥದ್ದು, ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡೋದು.
ಖಂಡಿತ ಮೇಡಮ್. ಮೊದಲನೇದಾಗಿ ಎಂ ಕೆ ಬಿ ಸಂಸ್ಥೆ ಗ್ರಾಹಕರ ಸಂಸ್ಥೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಓಕೆ.
ಗ್ರಾಹಕರಿಗೆ ಎಲ್ಲರಿಗೂ ಕೈಗೆಟುಕುವ ದರದಲ್ಲಿ ಇಲ್ಲಿವರೆಗೂ ನಾವು ನಿವೇಶನ ನೀಡ್ತಾ ಬಂದಿದ್ದೀವಿ. ಎಲ್ಲರಿಗೂ ಮಹಾನಗರದಂಗೆ ಮಹಾನಗರದಲ್ಲಿ ನೀವು ಹೇಳ್ದಂಗೆ ನಮ್ಮದೇ ಆದಂಥ ಒಂದು ಸೈಟ್ ತಗೋಬೇಕು, ನಮ್ಮದೇ ಆದಂಥ ಒಂದು ಜಾಗ ಇರಬೇಕು, ನಾವಾದರೂ ಮಾಡಲಿಲ್ಲ ಅಟ್ಲೀಸ್ಟ್ ನಮ್ಮ ಮಕ್ಳಿಗಾದರೂ ಒಂದು ಸೈಟ್ನ ಮಾಡಿಡಬೇಕು, ಮುಂದಿನ ದಿನಗಳಲ್ಲಿ ಅವ್ರಿಗೊಂದು ಎಜುಕೇಷನ್ಗಾಗತ್ತೆ ಅಥವಾ ಬೇರೆ ಒಂದು ಅನುಕೂಲತೆಗಾಗತ್ತೆ, ಒಂದು ಚಿಕ್ಕ ಬಜೆಟಲ್ಲಿ ನಾವು ಒಂದು ಸೂರ್ನ ತಗೋಬೇಕು ಅಂತ ಸುಮಾರು ಜನಗಳ ಕನಸಿದ್ದೇ ಇರುತ್ತೆ ಮಹಾನಗರದಲ್ಲಿ. ಸೊ ಅಂಥವ್ರಿಗೆ ಎಂ ಕೆ ಬಿ ಸಂಸ್ಥೆ ಒಂದು ಒಳ್ಳೆ ಆಫರ್ನೊಂದಿಗೆ ಮತ್ತೆ ಬಂದಿದೆ. ಜೊತೆಗೆ ಅದು ಡಿ ಸಿ ಕನ್ವರ್ಷನ್ ಪ್ರಾಜೆಕ್ಟ್ನೊಂದಿಗೆ ಬಂದಿದೆ.
ಓಕೆ.
ಸೊ ನಮ್ಮಲ್ಲಿ ಎಕ್ಸಿಸ್ಟಿಂಗ್ ಕಸ್ಟಮರ್ಸ್ ಎಲ್ಲ ಸ್ವಲ್ಪ ಡಿ ಸಿ ಕನ್ವರ್ಷನ್ ಪ್ರಾಜೆಕ್ಟ್ ಬೇಕು, ಡಿ ಸಿ ಕನ್ವರ್ಷನ್ ಆಗಿದ್ರೆ ನಮ್ಗೆ ಅನುಕೂಲತೆ ಇರ್ತಿತ್ತು, ಕಡಿಮೆ ಬೆಲೆಯಲ್ಲಿ ಕೂಡ ಅದನ್ನು ನೀಡ್ತಾ ಇದ್ದೀವಿ. ಕೇವಲ ಒಂದು ಟ್ವೆಂಟಿ ಥರ್ಟಿಗೆ ಏಳು ಲಕ್ಷಕ್ಕೆ ಟ್ವೆಂಟಿ ಥರ್ಟಿ ನೀಡ್ತಾ ಇದ್ದೀವಿ, ಹದಿನಾಲ್ಕು ಲಕ್ಷಕ್ಕೆ ಥರ್ಟಿ ಫಾರ್ಟಿ ನಿವೇಶನನ ನೀಡ್ತಾ ಇದ್ದೀವಿ.
ಓಕೆ.
ಇದು ಜನಸಾಮಾನ್ಯರು ಎಲ್ಲರೂ ಕೂಡ ಪರ್ಚೇಸ್ ಮಾಡಬಹುದಾದಂಥದ್ದೇ.
ಹ್ಞೂ
ಸೊ ಇದು ನೆಲಮಂಗಲದಿಂದ ಕೇವಲ ನಮ್ಮ ಲೇಔಟಿಗೆ ಎಕ್ಸಾಕ್ಟಾಗಿ ಒಂದು ಹತ್ತು ಕಿಲೋಮೀಟರ್ ಡಿಸ್ಟೆನ್ಸ್ ಆಗುವಂಥದ್ದು, ಒಂದು ಒಂಬತ್ತು ಕಿಲೋಮೀಟರ್ ಡಿಸ್ಟೆನ್ಸಲ್ಲೇ ಸಿಗುವಂಥದ್ದು.
ಹ್ಞೂ
ಸೊ ಏನು ರೈಲ್ವೆ ಗೊಲ್ಲಳ್ಳಿ ಅಂತ ಹೇಳಿ ಕೇಳಿರ್ತೀವಿ, ತುಂಬ ಫೆಮಿಲಿಯರ್ ಅದು ರೈಲ್ವೆ ಗೊಲ್ಲಳ್ಳಿ ಅನ್ನೋದು. ಸೊ ಅಲ್ಲಿಂದ ಕೇವಲ ನಮ್ಮ ಲೇಔಟಿಗೆ ಒಂದು ಮೂರು ಕಿಲೋಮೀಟ್ರ್ ಡಿಸ್ಟೆನ್ಸ್ ಆಗುವಂಥದ್ದು. ಏನು ನೆಲಮಂಗ್ಲ ದೊಡ್ಡಬಳ್ಳಾಪುರ ಹೈವೇ ಆಗಿದೆ, ಅದು ಹಂಡ್ರೆಡ್ ಫೀಟ್ ರೋಡಿಂದ ಕೇವಲ ನಮ್ಮ ಲೇಔಟಿಗೆ ಅಟ್ಯಾಚ್ಡ್ ಪ್ರಾಪರ್ಟಿ ಅಂತಲೇ ಹೇಳ್ಬೋದು, ಅಟ್ಯಾಚ್ಡ್ ಆಗೇ ಮಾಡಿರುವಂಥದ್ದು.
ಹ್ಮ್ ಹ್ಮ್
ಒಂದು ಏಳು ಏಳು ಲಕ್ಷಕ್ಕೆ ಒಂದು ಟ್ವೆಂಟಿ ತರ್ಟಿ ನಿವೇಶನ ನೀಡ್ತಾ ಇದ್ವಿ. ಮಹಾನಗರದಲ್ಲಿ ಎಷ್ಟೋ ವರ್ಷಗಳಾಗಿರುತ್ತೆ, ತುಂಬ ಆಚೆ ಕಡೆಯಿಂದ ಬಂದಿರ್ತಾರೆ, ಎಷ್ಟೋ ಜನ ಆಚೆ ಕಡೆಯಿಂದ ಬಂದಿರ್ತಾರೆ, ಸುಮಾರು ವರ್ಷಗಳಿಂದ ಸ್ಟೇ ಆಗಿರ್ತಾರೆ ಬ್ಯಾಂಗ್ಳೂರಲ್ಲೇ, ಏನೂ ಮಾಡ್ಕೊಂಡಿರೋದಿಲ್ಲ. ಬರೀ ನಮ್ಮ ಬಾಡಿಗೆ ಕಟ್ಟೆ ಲೀಸಲ್ಲಿದ್ದೆ ನಮ್ಮ ಜೀವನ ಕಳೆದು ಹೋಗ್ಬಿಟ್ಟಿದೆ, ನಾವಂತೂ ಏನೂ ಮಾಡ್ಕೊಳ್ಳಿಕ್ಕಾಗಿಲ್ಲ. ಅಟ್ಲೀಸ್ಟ್ ನಾವಾದರೂ ಒಂದು ಮಕ್ಳಿಗಾದರೂ ಏನಾದರೂ ಒಂದು ಮಾಡೋಣ, ಒಂದು ಮುಂದಿನ ದಿನಗಳಲ್ಲಿ ಒಂದು ಟೆಂತ್ ಆಯಿತು, ಒಂದು ಪಿ ಯು ಸಿಗೆ ಒಂದು ಒಳ್ಳೆ ಕಾಲೇಜಿಗೆ ಸೇರಿಸಿ ಒಂದು ಒಳ್ಳೆ ಎಜುಕೇಷನ್ ಕೊಡ್ಸೋಣ, ಒಂದು ಡಿಗ್ರಿಗಾದರೂ ಒಂದು ಒಳ್ಳೆ ಎಜುಕೇಷನ್ ಕೊಡ್ಸೋಣ, ಏನಾದರೂ ಒಂದು ಕನಸು ಇಟ್ಟೇ ಇಟ್ಟಿರ್ತಾರೆ.
ಹ್ಮ್
ಎಕ್ಸಾಂಪಲ್ ಈಗ ನಾವಿರುವಂಥ ಸುತ್ತಮುತ್ತ ಏರಿಯಾಗಳಲ್ಲಿ ತೊಗೊಳ್ಳಿ, ನಾಗರ್ಬಾವಿಲೇ ತೊಗೊಳ್ಳಿ. ಸೊ ನಾಗರ್ಬಾವಿಲಿ ಇದೇ ಒಂದು ಹದಿನೈದು ವರ್ಷದ ಹಿಂದೆ, ಹತ್ತು ವರ್ಷದ ಹಿಂದೆ ನಾವು ಪರ್ಚೇಸ್ ಮಾಡ್ತೀವಿ ಅಂದಿದ್ದಿದ್ರೆ ಒಂದು ಹತ್ತು ಹದಿನೈದು ಲಕ್ಷಕ್ಕೆ ಒಂದು ಸೈಟ್ನ ನೋಡ್ಬೋದಿತ್ತು. ಬಟ್ ಈಗ ಒಂದು ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ ಮಾತಾಡ್ತೀವಿ ಅಂದರೆ ಹದಿನಾರು ಸಾವಿರದ ಐನೂರು, ಹದಿನೈದು ಸಾವಿರ ಏರಿಯಾ ಮೇಲೆ ಡಿಪೆಂಡ್ ಆಗ್ತಾ ಹೋಗುತ್ತೆ. ಸೊ ಜನಸಾಮಾನ್ಯರಿಗೆ ಒಂದು ಟ್ವೆಂಟಿ ಥರ್ಟಿ ಸೈಟ್ ಪರ್ಚೇಸ್ ಮಾಡಲಿಕ್ಕೆ ಕೋಟಿಲೆ ಅಂತಲೇ ಹೇಳ್ಬೋದು, ಲಕ್ಷದಲ್ಲೂ ಮಾತಾಡ್ಲಿಕ್ಕೆ ಆಗೋದಿಲ್ಲ. ಈಗ ನನಗೆ ಬರ್ತಾ ಇರುವಂಥದ್ದು ನನಗೊಂದು ಇಪ್ಪತ್ತು ಮೂವತ್ತು ಸಾವಿರ ರೂಪಾಯಿ ಸಂಬಳ ಬರ್ತಾ ಇದೆ, ಎಲ್ಲೋ ನಾನು ಒಂದು ಪಿ ಎಫ್ ಅಮೌಂಟ್ನ ಅಥವಾ ಒಂದು ಚೀಟಿ ಹಾಕ್ಕೊಂಡು ಒಂದು ಚಿಕ್ಕ ಪುಟ್ಟ ಸೇವಿಂಗ್ಸ್ ಇಟ್ಕೊಂಡಿದ್ದೀನಿ, ನನ್ನ ಹತ್ರ ಇರುವಂಥದ್ದು ಒಂದು ಕಡಿಮೆ ಬಜೆಟು, ಎಲ್ಲೋ ಒಂದು ಐದು ಲಕ್ಷ ಅಮೌಂಟ್ ಇಟ್ಕೊಂಡಿದ್ದೀನಿ, ಇದ್ರಲ್ಲಿ ನಾನು ಒಂದು ಸೈಟ್ನ ಹುಡುಕ್ತಾ ಇದ್ದೀನಿ, ನನಗೆ ಅನುಕೂಲತೆ ಆಗೋ ರೀತಿಲಿ ಹುಡುಕ್ತಾ ಇದ್ದೀನಿ, ನಾನು ಕೂಡ ಮುಂದಿನ ದಿನಗಳಲ್ಲಿ ಒಳ್ಳೇದಾಗಲಿ, ಅಥವಾ ಮನೆ ಕಟ್ಕೊಂಡು ವಾಸ ಇರಲಿಕ್ಕಾದರೂ ಆಗ್ಬೋದು, ಅಥವಾ ನಾನು ಅದನ್ನು ಮಾರಾಟ ಮಾಡಿ ಮುಂದಿನ ದಿನಗಳಲ್ಲಿ ಯಾವುದಕ್ಕಾದರೂ ಒಂದು ಒಂದು ಡಬಲ್ ಎಕ್ಸ್ಪೆಕ್ಟ್ ಮಾಡ್ಬೋದಾ ಅನ್ನೋದಿತ್ತು ಅಂದರೆ ಖಂಡಿತ ಒಳ್ಳೆ ಜಾಗದಲ್ಲಿ ಮಾಡಿರುವಂಥದ್ದು. ಲೊಕೇಶನ್ ಕೂಡ ತುಂಬ ಚೆನ್ನಾಗಿದೆ, ಅದು D C conversion plan approval ಆಗಿರುವಂಥದ್ದು, ಎಲ್ಲ ಅನುಕೂಲತೆಯೊಂದಿಗೆ ಕೊಡ್ತಾ ಇರುವಂಥದ್ದು. ಏನಪ್ಪ ಏಳು ಲಕ್ಷಕ್ಕೆ ಅದು ಡಿ ಸಿ ಕನ್ವರ್ಷನ್ ಪ್ರಾಜೆಕ್ಟ್ ಕೊಡ್ತಾರೆ, ಎಷ್ಟು ಡಿಸ್ಟೆನ್ಸ್ ಇರ್ಬೋದು, ಯಾವ ರೀತಿ ಇರ್ಬೋದು, ಎಲ್ಲ ಗೊಂದಲ ಇದ್ದೇ ಇರುತ್ತೆ. ಈಗ ನಾವು ಕಡಿಮೆ ಕೊಡ್ತೀವಿ ಅಂತಂದ್ರೆ ಯಾಕೆ ಕಡಿಮೆ ಕೊಡ್ತಾ ಇದ್ದೀವಿ ಅನ್ನೋದು ಬಂದೇ ಬರುತ್ತೆ, ಜಾಸ್ತಿ ಅಂತಂದರೆ ತುಂಬ ಜಾಸ್ತಿ ಆಯಿತು ಅಂತಲೂ ಬರುತ್ತೆ. ಸೊ ಹಾಗಾಗಿ ಏನು ನಂಬರ್ ಡಿಸ್ಪ್ಲೇ ಆಗ್ತಿದೆ ಅದನ್ನು ನೋಡಿ ಕರೆ ಮಾಡಿ ಸಂಸ್ಥೆಗೆ ಬನ್ನಿ, ಖುದ್ದಾಗಿ ನಾವೇ ಭೇಟಿ ಮಾಡ್ತೀವಿ, ಮಾಹಿತಿ ಕೊಡ್ತೀವಿ. ಸೊ ನೀವು ಯಾವ ರೀತಿಯಾದಂಥ ಒಂದು ಪ್ರಾಪರ್ಟಿ ನೋಡ್ತಾ ಇದ್ದೀರಾ, ನಿಮ್ಮಲ್ಲಿ ಯಾವ ರೀತಿಯಾದಂಥ ಒಂದು ಬಜೆಟ್ ಇದೆ, ಸೊ ನೀವು ಎಷ್ಟು ಯಾವ ರೀತಿಯಾದಂಥ ಒಂದು ಬಜ ಸೈಟ್ನ ನೀವು ಪರ್ಚೇಸ್ ಮಾಡಬಹುದು. ಎಕ್ಸಾಂಪಲ್ ಒಂದು ಟ್ವೆಂಟಿ ಥರ್ಟಿ ಪ್ರಕಾರ ನೋಡ್ತಾ ಇದ್ದೀರಾ, ಥರ್ಟಿ ಫಾರ್ಟಿ ಪ್ರಕಾರ ನೋಡ್ತಾ ಇದ್ದೀರಾ, ಇದಕ್ಕೆ ನೇರವಾಗಿ ನಾವೇ ಖುದ್ದಾಗಿ ಭೇಟಿ ಮಾಡ್ತೀವಿ, ನಿಮಗೆ ಮಾಹಿತಿನ ನೀಡ್ತೀವಿ. ನಂತರ ನಿಮಗೆ ನಮ್ಮ ಕಡೆಯಿಂದ ಫ್ರೀ ಸೈಟ್ ವಿಸಿಟಿಂಗ್ ಇರುತ್ತೆ. ಸಂಸ್ಥೆ ಒಂದು ಸಂಸ್ಥೆಗೆ ಬಂದರೆ ನಾನು ಗ್ರಾಹಕರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದರೆ, ಯಾರೇ ಒಬ್ಬರು ಸೈಟ್ ತೊಗೊಳ್ಳೋರು ಮೊದಲು ಸಂಸ್ಥೆಗೆ ಬನ್ನಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಒಬ್ಬರು ಸೈಟ್ ತೊಗೊಳ್ಳೋರು ಫಸ್ಟು ಸಂಸ್ಥೆನ ಭೇಟಿ ಮಾಡಬೇಕು, ಅವ್ರು ಯಾವ ರೀತಿಯಾದಂಥ ಒಂದು ಸರ್ವಿಸ್ನ ನೀಡ್ತಾ ಇದ್ದಾರೆ, ಯಾವ ರೀತಿಯಾದಂಥ ಒಂದು ಪ್ರಾಜೆಕ್ಟ್ ಕೊಡ್ತಾ ಇದ್ದಾರೆ, ಎಷ್ಟು ಕಸ್ಟಮರ್ಸ್ ಅವರಲ್ಲಿದೆ, ಅವರಲ್ಲಿ ಯಾವ ರೀತಿಯಾದಂಥ ಒಂದು ಹಾಸ್ಪಿಟಾಲಿಟಿ ಇದೆ, ಇದೆಲ್ಲ ಅವ್ರು ತಿಳ್ಕೊಳ್ಬೇಕು. ನಂತರ ಅವರಲ್ಲಿ ಯಾವ ರೀತಿಯಾದಂಥ ಒಂದು ಪೇಮೆಂಟ್ ಜೊತೆ ಅವ್ರು ಸೈಟ್ ನೋಡ್ತಿದ್ದಾರೆ, ಇದೆಲ್ಲ ಅವ್ರ ಮಾಹಿತಿ ನಮಗೆ ಕೊಟ್ಟಾಗ ಏನಾಗುತ್ತೆ, ನಮ್ಗೆ ಈಸಿ ಆಗುತ್ತೆ. ನೀವು ಈ ರೀತಿಯಾದಂಥ ಒಂದು ಸೈಟ್ನ ನೋಡಿದ್ರೆ ನಿಮ್ಗೆ ಅನುಕೂಲ ಆಗುತ್ತೆ. ಇನ್ನು ಮಿಕ್ಕಿದ ಹಣಕ್ಕೆ ಸ್ವಲ್ಪ ಕಾಲಾವಕಾಶ ತೊಗೊಂಡು ಕಂಪ್ಲೀಟ್ ಮಾಡ್ಕೊಳ್ಳಿ, ಯಾವ ರೀತಿಯಾದ್ರೂ ಅವ್ರಿಗೊಂದು ನಾವು ಸೊಲ್ಯೂಷನ್ನ ಹುಡುಕ್ಕೊಡ್ಬೋದು.
ನಮ್ಮ ಕಡೆಯಿಂದ ಫ್ರೀ ಸೈಟ್ ವಿಸಿಟಿಂಗ್ ಇರುತ್ತೆ. ಸೊ ನಮ್ಮ ಸಂಸ್ಥೆಯಿಂದ ಹಿಡಿದು ಅಪ್ ಟು ಲೇಔಟ್ವರೆಗೂ ಏನೆಲ್ಲ ಡೆವಲಪ್ಮೆಂಟ್ಸ್ ಬರುತ್ತೆ, ನೀವು ಯಾಕೆ ಅಲ್ಲಿ ಸೈಟ್ ಪರ್ಚೇಸ್ ಮಾಡಬೇಕು, ಪ್ರತಿಯೊಂದು ಕೂಡ ನಿಮಗೆ ಮಾಹಿತಿ ಕೊಟ್ಟು ಎಕ್ಸಿಕ್ಯೂಟಿವ್ನೊಂದಿಗೆ ಸೈಟ್ ವಿಸಿಟಿಂಗ್ ಕಳಿಸ್ಕೊಡ್ತೀವಿ. ಫ್ಯಾಮಿಲಿ ಜೊತೆ ಸೈಟ್ ವಿಸಿಟಿಂಗ್ ಬನ್ನಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಸಿಂಗಲ್ ಆಗಿ ಬರ್ತೀರಾ, ನಾಳೆ ದಿನ ಇನ್ನೊಬ್ಬರು ನೋಡಬೇಕು, ಇನ್ನೊಬ್ಬರು ಡಿಸಿಷನ್ ಮೇಕರ್ ಇರ್ತಾರೆ, ನೀವು ನೋಡಿರುವಂಥ ಸೈಟು ಬುಕ್ಕಿಂಗ್ ಆಗಿ ಹೋಗಿರುತ್ತೆ ಅಥವಾ ರಿಜಿಸ್ಟ್ರೇಷನ್ ಆಗಿ ಹೋಗಿರುತ್ತೆ. ಆಗ ನಿಮಗೂ ಕೂಡ ನೆಕ್ಸ್ಟ್ ಡೇ ಬಂದಾಗ ನಿರಾಸೆ ಆಗುತ್ತೆ. ಹಾಗಾಗಿ ಬುಕ್ಕಿಂಗ್ ಅಮೌಂಟ್ ಕೂಡ ತುಂಬ ಈಸಿಯಾಗಿ ಇಟ್ಟಿದ್ದೀವಿ. ಸೊ ಬುಕ್ಕಿಂಗ್ ಜೊತೆ ಯಾರು ಮೈನ್ ಡಿಸಿಷನ್ ಮೇಕರ್ ಇರ್ತೀರಾ ಅವ್ರ ಜೊತೆ ಬಂದಾಗ ಏನಾಗುತ್ತೆ, ತುಂಬ ಅನುಕೂಲ ಆಗುತ್ತೆ. ನೀವು ಕೂಡ ಮಹಾನಗರದಲ್ಲಿ ಒಂದು ಕಡಿಮೆ ಬೆಲೆಯಲ್ಲಿ ಸೈಟ್ನ ಪರ್ಚೇಸ್ ಮಾಡಬಹುದು, ಅದು ಡಿ ಸಿ ಕನ್ವರ್ಷನ್ ಸೈಟ್ನ ಪರ್ಚೇಸ್ ಮಾಡಬಹುದು. ಅನುಕೂಲ ಇದೆ, ನಿಮ್ಮ ಕೈಗೆಟುಕುವ ದರದಲ್ಲಿ ನೀಡ್ತಾ ಇರುವಂಥದ್ದು. ಇನ್ನೂ ನಾಳೆ ನೋಡೋಣ, ಇನ್ನೂ ಒಂದು ದಿನ ನೋಡೋಣ ಅಂತ ಹೋದರೆ ಖಂಡಿತ ಈ ಬೆಲೆಯಲ್ಲಂತೂ ನಾವು ಕೊಡ್ಲಿಕ್ಕೆ ಆಗೋದಿಲ್ಲ. ಯಾಕಂದರೆ ಎಕ್ಸಿಸ್ಟಿಂಗ್ ನಾವೇ ಅಲ್ಲಿ ಲೇಔಟ್ನ ಸುಮಾರು ಲೇಔಟ್ನ ಮಾರಾಟ ಮಾಡಿದ್ದೀವಿ, ಸುಮಾರು ಪ್ರಾಜೆಕ್ಟ್ಗಳನ್ನ ಕಂಪ್ಲೀಟ್ ಮಾಡಿದ್ದೀವಿ ನಾವು ನೆಲಮಂಗಲ ಸುತ್ತಮುತ್ತ ಎಲ್ಲ. ನಾವು ಅಲ್ಲಿ ಕಸ್ಟಮರ್ಗಳಿಗೆ ಟ್ವೆಂಟಿ ಥರ್ಟಿ ಸೈಟು ಎರಡೂವರೆ ಲಕ್ಷಕ್ಕೂ ನೀಡಿದ್ದೀವಿ. ಈಗ ಅದೇ ಬಜೆಟಲ್ಲಿ ನಾವೇ ನಾವೇ ಜಾಗನ ಪರ್ಚೇಸ್ ಮಾಡ್ಲಿಕ್ಕೆ ಹೋಗ್ತೀವಿ ಅಂದರೂ ನಮಗೆ ಸಿಗ್ತಾ ಇಲ್ಲ. ಆ ರೀತಿಯಾದಂಥ ಒಂದು ಬೆಲೆನ ಹೊಂದಿದೆ, ರೀಸೇಲ್ ವ್ಯಾಲ್ಯೂ ಕೂಡ ಅದೇ ರೀತಿ ಹೊಂದಿದೆ. ಹಾಗಾಗಿ ನಾಳೆ ಅನ್ನೋದನ್ನ ಬಿಟ್ಟು ಇವತ್ತೇ ಮಾಡೋಣ, ಇವತ್ತೇ ನೋಡೋಣ ಅನ್ನೋ ಒಂದು ಮೈಂಡ್ ಸೆಟ್ಟಿಗೆ ನಾವು ಬಂದು ನೋಡಿದ್ರೆ ಖಂಡಿತ ನೀವು ಕೂಡ ಮಹಾನಗರದಲ್ಲಿ ಒಂದು ಕಡಿಮೆ ಬೆಲೆಯಲ್ಲಿ ಒಂದು ಎಲ್ಲ ಲೀಗಲ್ ಡಾಕ್ಯುಮೆಂಟ್ ಜೊತೆಗೆ ನೀವು ಸೈಟ್ನ ಮಾಡಬಹುದು ಅಂತ ಹೇಳ್ತೀನಿ ಮೇಡಮ್.
ಜೊತೆಗೆ ಈಗ ಎಕ್ಸಾಕ್ಟ್ ಪ್ಲೇಸ್ ಎಲ್ಲಿ ಬರುತ್ತೆ, ಜೊತೆಗೆ ಸಿಟಿಗೆ ಅದು ಎಷ್ಟು ಹತ್ತಿರದಲ್ಲಿದೆ, ಜೊತೆಗೆ ಸೈಟ್ ತಗೊಳ್ಬೇಕು ಅಂದರೆ ಬಹಳಷ್ಟು ವಿಚಾರಗಳನ್ನ ಕೂಡ ಜನ ಲೆಕ್ಕಾಚಾರ ಹಾಕ್ತಾರೆ.
ಖಂಡಿತ ಮೇಡಮ್, ಖಂಡಿತ
ಸ್ಕೂಲ್ಗೆ ಹತ್ತಿರ ಇದೆಯಾ ಅಥವಾ ಕಾಲೇಜ್ಗೆ ಹತ್ತಿರ ಇದೆಯಾ, ಹಾಸ್ಪಿಟಲ್ಗೆ ಹತ್ತಿರ ಇದೆಯಾ, ಈ ರೀತಿಯಾಗೆಲ್ಲ ಲೆಕ್ಕಾಚಾರವನ್ನು ಹಾಕ್ತಾರೆ.
ಖಂಡಿತ
ಸೊ ಅವೆಲ್ಲ ಕೂಡ ಹತ್ತಿರದಲ್ಲಿ ಇರುವಂಥದ್ದೇ ಸೈಟ್ ಆಗಿರುವಂಥದ್ದು ಹೇಗೆ?
ಖಂಡಿತ. ಇದು ಮೆಜೆಸ್ಟಿಕ್ಕಿಂದ ಕೇವಲ ಒಂದು ಥರ್ಟಿ ಫೈವ್ ಕಿಲೋಮೀಟ್ರ್ ಡಿಸ್ಟೆನ್ಸ್ ಬರುವಂಥದ್ದು. ಈಗ ನಾವು ಗೂಗಲಲ್ಲೇ ಕುಂತಿದ್ದ ಜಾಗದಲ್ಲೇ ಯಾವ ಯಾವ ಎಲ್ಲಿಗೆ ಹೋಗಬೇಕು ಅಂತ ನಾವು ಲೊಕೇಶನ್ ಕಳಿಸಿದ್ರೆ ಇಮಿಡಿಯೇಟಾಗಿ ಅದು ಎಷ್ಟು ಕಿಲೋಮೀಟ್ರ್ ಇದೆ, ಯಾವ ಡಿಸ್ ಯಾವ ಲೊಕೇಶನಲ್ಲಿ ಬರುತ್ತೆ ಪ್ರತಿಯೊಂದು ಕೂಡ ನಾವು ನೋಡ್ಕೊಬೋದು.
ಓ
ಆ ರೀತಿಯಾದಂಥ ಒಂದು ಟೆಕ್ನಾಲಜಿ ನಮ್ಮಲ್ಲಿದೆ.
ಹ್ಞೂ
ಸೊ ಇದು ಮೆಜೆಸ್ಟಿಕ್ಕಿಂದ ಒಂದು ಥರ್ಟಿ ಫೈವ್ ಕಿಲೋಮೀಟ್ರು ಡಿಸ್ಟೆನ್ಸ್ ಬರುವಂಥದ್ದು.
ಓಕೆ
ಸೊ ನಾವು ಏನು ರೈಲ್ವೆ ಗೊಲ್ಲಳ್ಳಿ ಅಂತ ಹೇಳ್ತೀವಿ, ರೈಲ್ವೆ ಗೊಲ್ಲಳ್ಳಿಯಿಂದ ಎಕ್ಸಾಕ್ಟಾಗಿ ಒಂದು ಮೂರರಿಂದ ಮೂರುವರೆ ಕಿಲೋಮೀಟ್ರ್ ಡಿಸ್ಟೆನ್ಸ್ ಆಗುವಂಥದ್ದು.
ಓಕೆ ಓಕೆ
ಸೊ ನಾವು ಮಾಡಿರುವಂಥ ಲೇಔಟ್ ನೆಲಮಂಗಲ ದೊಡ್ಡಬಳ್ಳಾಪುರ ಹೈವೇ ಹೈವೇಗೆ ಅಟ್ಯಾಚ್ಡ್ ಆಗಿರುವಂಥ ಪ್ರಾಪರ್ಟಿ ಮಾಡಿರುವಂಥದ್ದು, ಎಲ್ಲದಕ್ಕೂ ಅನುಕೂಲತೆ ಹೊಂದುವಂಥದ್ದು.
ಹ್ಞೂ ಹ್ಞೂ ಹ್ಞೂ
ಈಗ ಎಕ್ಸಾಂಪಲ್ ನಾವೇ ಈಗಿರುವಂಥ ಸುತ್ತಮುತ್ತ ಮನೆಗಳಲ್ಲೇ ಆಗಿರಲಿ, ನಾವು ಈಗಿರುವಂಥ ಏರಿಯಾಗಳಲ್ಲೇ ಆಗಿರಲಿ, ಒಂದು ಬಸ್ ಸ್ಟ್ಯಾಂಡ್ಗೆ ಹೋಗಬೇಕು ಅಂದರೆ ಒಂದು ಅರ್ಧ ಮುಕ್ಕಾಲು ಕಿಲೋಮೀಟ್ರ್ ವಾಕ್ ಮಾಡಲೇಬೇಕಾಗಿರತ್ತೆ.
ಎಸ್
ಸೊ ಇದು ಕೂಡ ಹಾಗೆ, ನಾವು ಬಸ್ ಸ್ಟಾಪ್ ಬೇಕಾ, ಒಂದು ಒಂದು ಕಿಲೋಮೀಟ್ರ್ ಡಿಸ್ಟೆನ್ಸಲ್ಲಿ ಬಸ್ ಸ್ಟಾಪ್ ಸಿಗುತ್ತೆ ನಿಮಗೆ. ರೈಲ್ವೆ ಸ್ಟೇಷನು ಅಂತ ಅಂದರೆ ರೈಲ್ವೆ ಗೊಲ್ಲಳ್ಳಿ ರೈಲ್ವೆ ಸ್ಟೇಷನ್ ತುಂಬ ನಿಯರ್ ಆಗುತ್ತೆ, ಕೇವಲ ಒಂದು three kilometre distance railway station ಆಗುತ್ತೆ ನಿಮಗೆ. ಸುತ್ತಮುತ್ತ ಒಳ್ಳೊಳ್ಳೆ ಸ್ಕೂಲ್ಗಳಿದೆ, ಒಂದು ಐದಾರು ಕಿಲೋಮೀಟ್ರ್ ಡಿಸ್ಟೆನ್ಸಲ್ಲಿ ಕಾಲೇಜ್ಗಳು ಬರುತ್ತೆ, ಪ್ರತಿಯೊಂದಕ್ಕೂ ಅನುಕೂಲತೆ ಹೊಂದಿರುವಂಥದ್ದು ಮೇಡಮ್. ಇಲ್ಲ ಅಥವಾ ನಮ್ಗೆ ದೇವನಹಳ್ಳಿಗೆ ತುಂಬ ಹತ್ತಿರ ಆಗುತ್ತಾ ಅನ್ನೋದಿತ್ತು ಅಂದರೆ ನಮ್ಮ ಲೇಔಟಿಂದ ನಿಮ್ಗೆ ದೇವನಹಳ್ಳಿಗೆ ಹೋಗಬೇಕು ಅಂದರೆ ಕೇವಲ ಒಂದು ಇಪ್ಪತ್ತು ನಿಮಿಷ ಡ್ರೈವ್ ಅಂತಲೇ ಹೇಳ್ಬೋದು. ಆ ರೀತಿಯಾದಂಥ ಒಂದು ಹಂಡ್ರೆಡ್ ಫೀಟ್ ರೋಡ್ ಮಾಡಿದರೆ ತುಂಬ ಅನುಕೂಲತೆ ಹೊಂದಿದೆ, ತುಂಬ ಡೆವಲಪ್ಮೆಂಟ್ ಆಗಿದೆ. ನಾನು ಸ್ಟಾರ್ಟಿಂಗೇ ಹೇಳ್ದಂಗೆ ನಾವಲ್ಲಿ ಜಾಗ ಸ್ಟಾರ್ಟ್ ಮಾಡಿದಾಗ ನೋ ನೋಡಿರುವಂಥ ಏರಿಯಾಗಳು ಈಗ ನೋಡ್ತಾ ಇರುವಂಥ ಅದೇ ಏರಿಯಾನ ಅನ್ನೋಷ್ಟು ಆಶ್ಚರ್ಯವಾಗಿದೆ.
ಹ್ಞೂ ಹ್ಞೂ
ಸೊ ಡೆವಲಪ್ಮೆಂಟ್ ತುಂಬ ಚೆನ್ನಾಗಿದೆ. ಒಂದು ಸ್ಕೂಲ್ಗೆ ಆಗಿರಲಿ, ಒಂದು ಹಾಸ್ಪಿಟಲ್ಸ್ಗೆ ಆಗಿರಲಿ, ಅಥವಾ ಒಂದು ಮಕ್ಳಿಗೊಂದು ಎಜುಕೇಷನ್ ಕೊಡಿಸ್ಬೇಕು ಅನ್ನೋದಿತ್ತು, ಅದಕ್ಕೆ ಆಗಲಿ ಪ್ರತಿಯೊಂದಕ್ಕೂ ಪ್ರತಿಯೊಂದು ಹೊಂದಿರುವಂಥದ್ದು. ಯಾಕಂದರೆ ಈಗ ಒಂದು ನಾವು ಲೇಔಟ್ ಮಾಡ್ತೀವಿ ಅಂತಾಗ ನಾವು ಕೋಟ್ಯಾಂತರ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡ್ತೀವಿ. ಇಲ್ಲಿ ಗ್ರಾಹಕರು ಪರ್ಚೇಸ್ ಮಾಡ್ತಾರೆ, ಇಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನಾಳೆ ಜನ ತಗೊತಾರ, ಆ ರೀತಿಯಾಗಿ ಯೋಚನೆ ಮಾಡಿ ಆ ರೀತಿಯಾಗಿ ಸರ್ವೆ ಮಾಡಿ ನಾವು ಜಾಗಗಳು ಮಾಡುವಂಥದ್ದು. ಸೊ ನಾ ಡಾಕ್ಯುಮೆಂಟೇಷನ್ ಪ್ರಕಾರವಾಗಿ ಬಂದರೆ ಡಾಕ್ಯುಮೆಂಟೇಷನ್ನು ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ. ಯಾಕಂದರೆ ಫಸ್ಟು ನಾವು ಲೀಗಲ್ ಮಾಡ್ಕೊಂಡಿರ್ತೀವಿ. ಯಾಕಂದರೆ ಒಬ್ಬರು ಇಬ್ಬರು ಕೊಡೋದಿಲ್ಲ, ಇಲ್ಲಿ ನೂರಾರು ಜನಕ್ಕೆ ನಾವು ಜಾಗನ ನೀಡುವಂಥದ್ದಾಗಿರುತ್ತೆ.
Okay
ಹಾಗಾಗಿ ನಾವು ಫಸ್ಟ್ ಲೀಗಲ್ ಮಾಡ್ಕೊತೀವಿ, ನಂತರ ಅವರು ಕೂಡ ಸೆಕೆಂಡ್ ಲೀಗಲ್ ಒಪಿನಿಯನ್ ತೊಗೋಬಹುದು. ಈಗ example ಜಾಗ ನೋಡ್ತಾರೆ, ಅವ್ರಿಗೆ ಜಾಗ ಓಕೆ ಆಯಿತು ಅಂದರೆ ಒಂದು ಹತ್ತು ಸಾವಿರ ಟೋಕನ್ ಅಡ್ವಾನ್ಸ್ ಅಂತ ಕೊಟ್ಬಿಟ್ಟು ಸೈಟ್ನ ಬುಕ್ಕಿಂಗ್ ಮಾಡ್ಕೋಬಹುದು, ಸೈಟ್ ನಂಬರ್ ಪ್ರಕಾರ ಬುಕ್ಕಿಂಗ್ ಮಾಡ್ಕೋಬಹುದು.
okay
ಆ ಜಾಗಕ್ಕೆ ಸಂಬಂಧಪಟ್ಟಂಥ ಅವ್ರಿಗೆ ಡಾಕ್ಯುಮೆಂಟ್ಸ್ ಕೊಡ್ತೀವಿ, ಅವರು ಕೂಡ ಸೆಕೆಂಡ್ ಲೀಗಲ್ ಒಪಿನಿಯನ್ ಮಾಡ್ಕೋಬಹುದು. ಅವ್ರಿಗೆ ಲೀಗಲ್ ಒಪಿನಿಯನ್ ಹಂಡ್ರೆಡ್ ಪರ್ಸೆಂಟ್ ಆಯಿತಾ ಫರ್ದರ್ ಅವ್ರು ಮೂವ್ ಮಾಡ್ಬೋದು, ಅಗ್ರಿಮೆಂಟ್ ಪ್ರೋಸೆಸ್ಸೇ ಆಗಲಿ ರಿಜಿಸ್ಟ್ರೇಷನ್ ಪ್ರೋಸೆಸ್ಸೇ ಆಗಲಿ ಮೂವ್ ಮಾಡ್ಬೋದು. ಇಲ್ಲ ಅವ್ರ ಡಾಕ್ಯುಮೆಂಟೇಷನಲ್ಲಿ ಅಸಮಾಧಾನ ಇದೆ ಅಂದರೂ ಅವ್ರು ಏನು ಹಣ ಕೊಟ್ಟಿರ್ತಾರೆ ಆನ್ ಸ್ಪಾಟ್ ರಿಫಂಡಬಲ್ ಇರುತ್ತೆ. ಯಾಕಂದರೆ ಬುಕ್ಕಿಂಗ್ ಮಾಡ್ಕೊಳ್ಳಿಕ್ಕೆ ಅವರು ಅವ್ರಿಗೂ ಕೂಡ ಈಸಿ ಆಗಿರಬೇಕು. ಒಂದು ಹತ್ತು ಸಾವಿರ ರೂಪಾಯಿ ಕೊಟ್ಟು ಬುಕ್ಕಿಂಗ್ ಮಾಡ್ಕೊಳ್ಳಿಕ್ಕೆ ಅವ್ರಿಗೂ ಈಸಿ ಆಗಿರಬೇಕು, ಬೇಡ ಅಂತಂದಾಗ ಕ್ಯಾನ್ಸಲೇಷನ್ ಕೊಡ್ಲಿಕ್ಕೆ ನಮಗೂ ಈಸಿ ಆಗಿರಬೇಕು. ಭಯ ಅನ್ನೋದನ್ನ ಮೊದಲು ಬಿಡಿ, ಭಯ ಎಲ್ಲರಿಗೂ ಇದ್ದೇ ಇರುತ್ತೆ. ಏನೇ ಚಿಕ್ಕ ಪುಟ್ಟ ಒಂದು ವಸ್ತು ತೊಗೊಳಕ್ಕೂ ಭಯ ಬಿದ್ದೇ ಬೀಳ್ತೀವಿ ನಾವು.
yes
ಫಸ್ಟು ಭಯ ಅನ್ನೋದು ಆಚೆ ಇಡಿ, ಸಂಸ್ಥೆಗೆ ಬನ್ನಿ, ಸಂಸ್ಥೆಗೆ ಬನ್ನಿ, ಖುದ್ದಾಗಿ ನಾವೇ ಭೇಟಿ ಮಾಡ್ತೀವಿ, ಮಾಹಿತಿ ತೊಗೊಳ್ಳಿ, ನಂತರ ನೀವು ಜಾಗ ನೋಡಿ.
yes
ಬಟ್ ಒಂದು ಸ್ಟೆಪ್ ಬುಕ್ಕಿಂಗ್ ಅಂತ ಪ್ರಿಪೇರ್ ಆಗಿ ಬಂದಾಗ ಏನಾಗುತ್ತೆ, ಖಂಡಿತ ನೀವು ಕೂಡ ಮಹಾನಗರದಲ್ಲಿ ಸೈಟ್ನ ಮಾಡ್ಬೋದು. ನಿಮ್ಮ ಕನಸು ಎಷ್ಟೋ ವರ್ಷದ ಕನಸು ನನ್ಸು ಮಾಡ್ಕೋಬೋದು.
ಹ್ಞೂ
ಲಾಸ್ಟೆಲ್ಲ ನೋಡಿದ್ದೀವಿ ನಾವು ಕೋವಿಡ್ ಟೈಮಲ್ಲೆಲ್ಲ ನಮ್ಗೆ ಇರ್ಲಿಕ್ಕೆ ಜಾ ನಮ್ಗೆ ಇರ್ಲಿಕ್ಕೆ ಮನೆ ಇಲ್ಲ, ಬಾಡೆ ಬಾಡಿಗೆ ಕಟ್ಲಿಕ್ಕೆ ಆಗಲ್ಲ, ಇದೆಲ್ಲ ರೀಸನ್ಸ್ ಎಲ್ಲ ನೋಡಿ ಎಷ್ಟೋ ಜನ ತಮ್ಮ ತಮ್ಮ ಊರಿಗೆ ವಾಪಸ್ ಹೋ ವಾಪಸ್ ಹೊರಟೋದ್ರು.
yes
ಆ ರೀತಿ ಆಗೋದು ಮತ್ತೆ ಬೇಡ. ಸೊ ಈಗಲಾದರೂ ನಾವು ಒಂದು ಸ್ವಲ್ಪ ನಮ್ಮದೇ ಆದಂಥ ಏನಾದರೂ ಒಂದು ಚಿಕ್ಕ ಪುಟ್ಟ ಸೇವಿಂಗ್ಸಲ್ಲಿ ನಮ್ಮದೇ ಆದಂಥ ಒಂದು ಜಾಗನ ಮಾಡ್ಕೊಳ್ಳೋಣ, ನಮ್ಮದೇ ಆದಂಥ ಒಂದು ಸೂರ್ನ ಮಾಡ್ಕೊಳ್ಳೋಣ. ಇದೇ ನೀವು ಒಂದು ಐದು ವರ್ಷ ಬಿಟ್ಟು ಮಾರಾಟ ಮಾಡ್ತೀರಾ, ಖಂಡಿತ ನೀವೇನು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಡಬಲ್ the cost ಅಂತೂ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು.
okay
ಮನೆ ಕಟ್ಕೊಂಡು ವಾಸ ಇರ್ತೀರಾ, ಹಂಡ್ರೆಡ್ ಪರ್ಸೆಂಟ್ ಫುಲ್ ಅಮ್ಯುನಿಟೀಸ್ ಜೊತೆಗೆ ನಿಮಗೆ ನೀಡ್ತಾ ಇರುವಂಥ.
Welcome back. ಇಲ್ಲಿಯವರೆಗೂ ಕೂಡ ಎಂ ಕೆ ಬಿ ಡೆವಲಪರ್ಸ್ ಬಗ್ಗೆ ನಾವು ಮಾತನಾಡ್ತಾ ಇದ್ವಿ. ಜೊತೆಗೆ ನಿಮಗೂ ಕೂಡ ಯಾರೆಲ್ಲರಿಗೂ ಕೂಡ ಸೈಟನ್ನು ತಗೊಳ್ಬೇಕು, ಮನೆ ಕಟ್ಕೊಳ್ಬೇಕು ಅಂತ ಹೇಳಿ ಆಸೆ ಇದೆಯೋ, ಈಗಾಗಲೇ ಡಿಸ್ಪ್ಲೇ ಆಗ್ತಾ ಇರುವಂಥದ್ದು ನಂಬರ್ ಕೂಡ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ. ಸೊ ಆ ಒಂದು ನಂಬರ್ಗೆ ನೀವು ಕರೆ ಮಾಡುವಂಥ ಮೂಲಕ ನಿಮಗೂ ಕೂಡ ಏನಾದರೂ ಗೊಂದಲಗಳಿದ್ರೆ, ಪ್ರಶ್ನೆಗಳಿದ್ರೆ ಸೈಟ್ ವಿಚಾರವಾಗಿ ಎಲ್ಲವನ್ನು ಕೂಡ ಕೇಳ್ಬೋದು. ಅಥವಾ ಲೈವ್ ಆದಮೇಲೂ ಕೂಡ ನೀವು ಕಂಪ್ಲೀಟಾಗಿ ಅವರ ಕಚೇರಿಗೆ ಭೇಟಿಯನ್ನು ನೀಡುವಂಥ ಮೂಲಕವಾಗಿ ಅಥವಾ ನಂಬರ್ಗೆ ಕರೆ ಮಾಡುವಂಥ ಮೂಲಕವಾಗಿ ನಿಮ್ಮ ಗೊಂದಲಗಳಿಗೆ, ಪ್ರಶ್ನೆಗಳಿಗೆ ಪರಿಹಾರವನ್ನು ಕೂಡ ಪಡೆದುಕೊಳ್ಬೋದು. ಜೊತೆಗೆ ಮೇಡಮ್, ಇನ್ನು ಲೋನ್ ಪ್ರೋಸೆಸ್ ಎಲ್ಲ ಯಾವ ರೀತಿಯಾಗಿ ಇರುತ್ತೆ ಅದ್ರ ಬಗ್ಗೆ ತಿಳಿಸ್ಕೊಡೋದು.
ಖಂಡಿತ ಮೇಡಮ್, ಈಗ ನಾವು ಬ್ಯಾಂಕ್ ಲೋನ್ಗೆ ಹೋಗ್ತೀವಿ ಅಂದರೆ ಬ್ಯಾಂಕ್ ಲೋನ್ ಕೂಡ ಆಗುತ್ತೆ ಪ್ರಾಪರ್ಟಿಗೆ. ಥರ್ಟಿ ಫಾರ್ಟಿ ಪ್ರಕಾರವಾಗಿ ನಾವು ಹೋಗ್ತೀವಿ ಅಂತಂದರೆ ಒಂದು ನಿಮಗೆ ಒಂದು ಒಂದು ಎಂಟು ಲಕ್ಷದವರೆಗೂ ಲೋನ್ ಆಗುತ್ತೆ. ಸೊ ನಾವು ಈಗೇನು ಕೋಟ್ ಮಾಡಿದ್ದೀವಿ, ಫೋರ್ಟೀನ್ ಲ್ಯಾಕ್ ರುಪೀಸ್ ಏನು ಕೋಟ್ ಮಾಡಿದ್ದೀವಿ, ಒಂದು ಎಂಟು ಲಕ್ಷ ರೂಪಾಯಿವರೆಗೂ ನಿಮಗೆ ಪ್ರಾಪರ್ಟಿ ಲೋನ್ ಆಗುತ್ತೆ ತರ್ಟಿ ಫಾರ್ಟಿ ಪ್ರಕಾರವಾಗಿ. ಮಿಕ್ಕಿದ್ದೆಲ್ಲ ನೀವು ಕ್ಯಾಶ್ ಬೇರೆ ಬ್ಯಾಲೆನ್ಸ್ ಪೇಮೆಂಟ್ನ ವ್ಯವಸ್ಥೆ ಮಾಡ್ಕೊಂಡು ರೆಡಿ ಫಾರ್ ರಿಜಿಸ್ಟ್ರೇಷನ್ ಇದ್ದರೆ ಅದ್ರ ಪ್ರಕಾರ ಹೋಗಬೇಕಾಗತ್ತೆ. ಸೊ ನಮ್ಮಲ್ಲಿ ಇನ್ನೂ ಒಂದು ಆಪ್ಷನ್ ಇದೆ. ಸೊ ಈಗ ಎಕ್ಸಾಂಪಲ್ಲು ನನಗೆ ಲೋನ್ ಬೇಡ, ಈಗ ಎಕ್ಸಾಂಪಲ್ ನನ್ನ ಹತ್ರ ಒಂದು ಐದು ಐದೂವರೆ ಲಕ್ಷ ರೂಪಾಯಿ ಅಮೌಂಟ್ ಇದೆ, ಈಗ ಏಳು ಲಕ್ಷ ರೂಪಾಯಿ ನೀವು ಕೋಟ್ ಮಾಡಿದ್ದೀರಾ. ಈಗ ನಾನು ಒಂದು ಟ್ವೆಂಟಿ ಥರ್ಟಿ ಸೈಟ್ ಪ್ರಕಾರವಾಗಿ ನೋಡ್ತಾ ಇದ್ದೀನಿ, ನನ್ನ ಹತ್ರ ಎಲ್ಲೋ ಒಂದು ಒಂದು ಒಂದೂವರೆ ಲಕ್ಷ ರೂಪಾಯಿ ಶಾರ್ಟೇಜ್ ಆಗುತ್ತೆ, ನನಗೆ ಇದಕ್ಕೆ ಸ್ವಲ್ಪ ಕಾಲಾವಕಾಶ ಮಾಡಿಕೊಡ್ತೀರಾ, ಇದು ಇದನ್ನು ನಾನು ಇಷ್ಟು ಅಮೌಂಟ್ ಕೊಟ್ಟರೆ ಪ್ಲಸ್ ರಿಜಿಸ್ಟ್ರೇಷನ್ ಅಮೌಂಟ್ ಕೊಟ್ಟರೆ ಇಮಿಡಿಯೇಟಾಗಿ ನಂಗೆ ರಿಜಿಸ್ಟ್ರೇಷನ್ ಮಾಡಿ, ಈ ಥರ ಸ್ವಲ್ಪ ಗೊಂದಲ ಇದ್ದೇ ಇರುತ್ತೆ ಪ್ರತಿಯೊಬ್ಬರು.
ಹ್ಮ್
ಆ ರೀತಿಯಾಗೂ ಮಾಡ್ಕೊಬೋದು. ಈಗ ಲೋನ್ ಅಂತ ಅಂದರೆ ಸ್ವಲ್ಪ ಬರ್ಡನ್ ಆಗುತ್ತೆ, ನಮ್ಗೆ ರೇಟ್ ಆಫ್ ಇಂಟ್ರೆಸ್ಟ್ ಎಲ್ಲ ಆ್ಯಡ್ ಆಗುತ್ತೆ. ಈಗ ಥರ್ಟಿ ಫಾರ್ಟಿ ಪ್ರಕಾರವಾಗಿ ಹೋಗ್ತೀನಿ ಅಂದರೆ ನಾನು ಒಂದು ಹನ್ನೊಂದು ಲಕ್ಷ ರೂಪಾಯಿ ಕೊಡ್ತೀನಿ, ಒಂದು ಒಂದು ಹನ್ನೆರಡು ಲಕ್ಷ ರೂಪಾಯಿ ನನ್ನ ಹತ್ರ ಹಣ ಇದೆ, ಮಿಕ್ಕಿದಕ್ಕೆ ಸ್ವಲ್ಪ ಕಾಲಾವಕಾಶ ಕೊಡಿ, ನಾನು ರಿಜಿ ಇಮಿಡಿಯೇಟ್ ರಿಜಿಸ್ಟ್ರೇಷನ್ ಇದ್ದೀನಿ ಅಂದರೆ ಅದಕ್ಕೂ ಕೂಡ ಅನುಕೂಲವಾಗಿದೆ.
ಓಕೆ
ಅಥವಾ ಲೋನ್ಗೆ ಹೋಗ್ತೀನಿ ಅನ್ನೋದಿತ್ತು ಅಂದರೆ ಲೋನ್ಗೂ ಕೂಡ ನಿಮಗೆ ಅವಕಾಶ ಇದೆ, ಒಂದು ಎಂಟು ಲಕ್ಷದವರೆಗೂ ಪ್ರಾಪರ್ಟಿ ಲೋನ್ ಆಗುತ್ತೆ. ಎರಡಕ್ಕೂ ಅನುಕೂಲತೆ ಇದೆ ಮೇಡಮ್. ಒಂದು ಕಡಿಮೆ ಬೆಲೆಯಲ್ಲಿ ನೀವು ಕೂಡ ಸೈಟ್ ತೊಗೋಬಹುದು ಅನ್ನೋ ಕಸ್ಟಮರ್ ಏನೊಂದು ಕಸ್ಟಮರ್ ಆಸೆ ಇದೆ ಅದನ್ನು ನೆರವೇರಿಸೋದೇ ನಮ್ಮ ಉದ್ದೇಶ ಆಗಿದೆ.
ಓಕೆ
ಇವಾಗ ಈಗ ಎಕ್ಸಾಂಪಲ್ ಒಂದು ಟ್ವೆಂಟಿ ಥರ್ಟಿ ಸೈಟ್ಗೆ ಅವರು ಒಂದು ಐದರಿಂದ ಆರು ಲಕ್ಷ ರೂಪಾಯಿ ಪ್ಲಸ್ ರಿಜಿಸ್ಟ್ರೇಷನ್ ಹಣ ಕೊಟ್ಟರೆ ಇಮಿಡಿಯೇಟಾಗಿ ರಿಜಿಸ್ಟ್ರೇಷನ್ ಮಾಡ್ತೀವಿ. ಇನ್ನು ಬ್ಯಾಲೆನ್ಸ್ ಹಣಕ್ಕೆ ಬೇಕಾದ್ರೆ ಅವ್ರು ಸ್ವಲ್ಪ ಕಾಲಾವಕಾಶ ತೊಗೋಬೋದು, ಒಂದು ಆರು ತಿಂಗಳು ಟೈಮ್ ತೊಗೊಂಡು ಬ್ಯಾಲೆನ್ಸ್ ಹಣನ ಕಂಪ್ಲೀಟ್ ಮಾಡಿಕೊಂಡು ಅವ್ರ ಪೇಪರ್ನ ಅವ್ರು ತೊಗೊಂಡು ಹೋಗ್ಬೋದು. ಅದೇ ಥರ್ಟಿ ಫಾರ್ಟಿ ಪ್ರಕಾರವಾಗಿ ಬಂದ್ವಿ ಅಂತಂದರೆ ಹದಿನಾಲ್ಕು ಲಕ್ಷ ರೂಪಾಯಿ ಆಗುತ್ತೆ. ನಾನು ಅಲ್ಲಿ ಒಂದು ಹತ್ತರಿಂದ ಹನ್ನೆರಡು ಲಕ್ಷ ರೂಪಾಯಿ ಅಮೌಂಟ್ ನಾನು ಕೊಡ್ತೇನೆ, ಡೈರೆಕ್ಟಾಗಿ ರಿಜಿಸ್ಟ್ರೇಷನ್ ಮಾಡಿಸಿ ಇನ್ನು ಬ್ಯಾಲೆನ್ಸ್ ಅಮೌಂಟಿಗೆ ಸ್ವಲ್ಪ ಕಾಲಾವಕಾಶ ಮಾಡಿಕೊಡಿ ಅನ್ನೋದಿತ್ತು ಅಂದರೆ ಅದಕ್ಕೂ ಅವಕಾಶ ಇದೆ.
ಓಕೆ
ಇಲ್ಲ ಬೇಡ ಲೋನೇ ಬೇಕು ನನಗಿತ್ತು ಅಂತಂದರೆ ನಿಮ್ಮ ಪ್ರೊಫೈಲ್ ಕರೆಕ್ಟಾಗಿತ್ತು ಅಂದರೆ ಡಾಕ್ಯುಮೆಂಟೇಷನ್ ಪ್ರಕಾರವಾಗಿ, ಯಾಕಂದರೆ ಲೋನ್ ಪ್ರಾಪರ್ಟಿ ಲೋನ್ ಆಗುತ್ತೆ ಅಂತಂದರೆ ಹಂಡ್ರೆಡ್ ಪರ್ಸೆಂಟ್ ಕನ್ವರ್ಷನ್ ಆಗಿದೆ ಅಂದರೆ ಡಾಕ್ಯುಮೆಂಟೇಷನ್ ಜೆನ್ಯೂನ್ ಅಂತ ಅಂದ್ಬಿಟ್ಟೆ ಹೇಳುವಂಥದ್ದು.
ಹ್ಮ್ ಹ್ಮ್
ಲೋನು ಆಗುತ್ತೆ, ಕನ್ವರ್ಷನ್ನು ಆಗಿದೆ, ಪ್ಲ್ಯಾನ್ ಅಪ್ರೂವಲ್ಲು ಆಗಿದೆ, ಇದೆಲ್ಲ ಆಗಿರುವಂಥದ್ದು, ಕಡಿಮೆ ಬೆಲೆಯಲ್ಲಿ ನೀಡ್ತಾ ಇರುವಂಥದ್ದು.
ಹ್ಮ್ ಹ್ಮ್
ಮುಖ್ಯವಾಗಿ ಸೊ ಮಹಾನಗರದಲ್ಲಿ ಪ್ರತಿಯೊಬ್ಬರು ಒಂದು ಸೈಟ್ನ ಮು ತೊಗೊಳ್ಲಿಕ್ಕೆ ಮುಂದೆ ಬರಲಿ. ಸೊ ಎಷ್ಟೋ ದಿನದ ಕನಸಾಗಿರುತ್ತೆ ಎಲ್ಲರದು, ನಾವು ಕೂಡ ಒಂದು ಒಳ್ಳೆ ಪ್ರಾಪರ್ಟಿ ಪರ್ಚೇಸ್ ಮಾಡಬೇಕು, ಒಳ್ಳೆ ಜಾಗದಲ್ಲಿ ಪರ್ಚೇಸ್ ಮಾಡಬೇಕು, ಒಳ್ಳೆ ಜಾಗದಲ್ಲಿ ಒಳ್ಳೆ ಡಾಕ್ಯುಮೆಂಟ್ನೊಂದಿಗೆ ಒಳ್ಳೆ ಪ್ರಾಪರ್ಟಿ ನೀಡ್ತಾ ಇರುವಂಥದ್ದು.
ಹ್ಮ್
ಹಾಗಾಗಿ ಲೋನು ಕೂಡ ಆಗುತ್ತೆ. ಅಥವಾ ನಿಮಗೆ ಲೋನ್ ಬೇಡ, ಸ್ವಲ್ಪ ಅಮೌಂಟ್ ಕಡಿಮೆ ಇದೆ, ರಿಜಿಸ್ಟ್ರೇಷನ್ ಮಾಡಿಕೊಡಿ, ಸ್ವಲ್ಪ ಟೈಮ್ ತೊಗೊಂಡು ನಾವು ಅದನ್ನು ಕಂಪ್ಲೀಟ್ ಮಾಡ್ಕೊತೀವಿ ಅನ್ನೋದಿತ್ತು ಅಂದರೆ ಅದಕ್ಕೂ ಕೂಡ ಅವಕಾಶ ಇದೆ. ಸೊ ನಮ್ಮಲ್ಲಿ ಒಂದು ಸೈಟ್ ಪರ್ಚೇಸ್ ಮಾಡೋದು ಒಂದು ಚಾಕ್ಲೇಟ್ ಪರ್ಚೇಸ್ ಮಾಡುವಷ್ಟು ಈಸಿ ಅಂತ ನಾನು ಗ್ರಾಹಕರಿಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ ಮೇಡಮ್.
ಜೊತೆಗೆ ಅಟ್ಲೀಸ್ಟ್ ಮನೆ ಕಟ್ಟದೇ ಇದ್ರೂ ಕೂಡ ಅದು ಮುಂದಕ್ಕೆ ಏನಾದರೂ ಹೆಲ್ಪ್ಫುಲ್ ಆಗುತ್ತೆ ಅಂತ ಇನ್ವೆಸ್ಟ್ಮೆಂಟ್ ಆದರೂ ಕೂಡ ಆ ರೀತಿಯಾಗಿ ಮಾಡ್ಕೊಳ್ಬಹುದು.
ಖಂಡಿತ ಮೇಡಮ್. ಈಗ ಎಕ್ಸಿಸ್ಟಿಂಗ್ ನಾನೇ ಲಾಸ್ಟ್ ಫಸ್ಟ್ ಹೇಳ್ದಂಗೆ ನಿಮಗೆ ನಾವು ಕೊಟ್ಟಿರುವಂಥದ್ದು ಲೇಔಟ್ಗಳಲ್ಲಿ ಎರಡೂವರೆ ಲಕ್ಷಕ್ಕೆ ಟ್ವೆಂಟಿ ಥರ್ಟಿ ಸೈಟ್ ಕೊಟ್ಟಿರುವಂಥದ್ದು ನಮ್ಮ ಕಸ್ಟಮರ್ಸ್ಗಳೇ ಲಾಸ್ಟು ನಾವೇ ರಿಜಿಸ್ಟ್ರೇಷನ್ ಮಾಡಿಕೊಟ್ಟಿದ್ದೀವಿ, ರೀಸೇಲ್ ಕಸ್ಟಮರ್ ನಾವೇ ಮಾರಾಟ ಮಾಡಿಸ್ಕೊಟ್ಟಿದ್ದೀವಿ.
ಓಕೆ
ಅವರು ನಮ್ಮಲ್ಲಿ ಎರಡು ಸೈಟ್ನ ಕೇವಲ ಐದೂವರೆ ಲಕ್ಷಕ್ಕೆ ಪರ್ಚೇಸ್ ಮಾಡಿರುವಂಥದ್ದು, ಇವತ್ತು ಅವ್ರು ಹದಿನೈದು ಲಕ್ಷಕ್ಕೆ ಮಾರಾಟ ಮಾಡಿದ್ದಾರೆ.
ಓಕೆ
ಸೊ ಅವರ ಒಂದು ಮಗಳು ಮದುವೆಗೆ ಅಂತ ಅಂದ್ಬಿಟ್ಟು ನಾವೇ ಮಾರಾಟ ಮಾಡಿಸ್ಕೊಟ್ಟಿದ್ದೀವಿ, ನಾವೇ ಬೇರೆ ಕಸ್ಟಮರ್ಗೆ ರಿಜಿಸ್ಟ್ರೇಷನ್ನು ಕೂಡ ಮಾಡಿಸ್ಕೊಟ್ಟಿದ್ದೀವಿ ಹದಿನೈದು ಲಕ್ಷಕ್ಕೆ.
ಸೂಪರ್. ಹಾಂ ಹಾಂ
ಯಾವಾಗ ಏಯ್ಟೀನಲ್ಲಿ ಅವ್ರು ನಮ್ಮಲ್ಲಿ ತಗೊಂಡಿರುವಂಥದ್ದು, ಇಪ್ಪತ್ತ್ಮೂರರಲ್ಲಿ ಅವರು ಮಾರಾಟ ಮಾಡಿರುವಂಥದ್ದು.
ಹ್ಞೂ
ಎಷ್ಟು ಎಷ್ಟು ಎಕ್ಸ್ಪೆಕ್ಟು ಮಾಡೋಕ್ಕಾಗೋದಿಲ್ಲ.
ಹೌದು.
ಆ ರೀತಿಯಾದಂಥ ಒಂದು ಡೆವಲಪ್ಮೆಂಟ್ ಹೊಂದಿದೆ. ಆ ರೀತಿಯಾದಂಥ ಅವ್ರಿಗೂ ಒಂದು ರೀಸೇಲ್ ವ್ಯಾಲ್ಯೂ ಸಿಕ್ಕಿದೆ. ಸೊ ಪ್ರಾಪರ್ಟಿನೇ ಹಾಗೆ ಮೇಡಮ್.
ಓಕೆ.
ಈಗ ಎಕ್ಸಾಂಪಲ್ ಗೋಲ್ಡ್ ವ್ಯಾಲ್ಯೂವೇ ತೊಗೊಳ್ಳಿ, ಹಿಂದೆ ಏನು ಪ್ರೈಸಲ್ಲಿತ್ತು, ಇನ್ನೂ ಕಡಿಮೆ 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 ಅಂತೂ ಯಾವುದೂ ಆಗೋದಿಲ್ಲ.
ಹಾಂ, ದಿನದಿಂದ ದಿನಕ್ಕೆ ಏರ್ತಾ ಇದೆ. ಹ್ಮ್.
ನೀವು ಚಿನ್ನದ ಮೇಲೆ ಭೂಮಿ ಮೇಲೆ ಏನು ಇನ್ವೆಸ್ಟ್ಮೆಂಟ್ ಮಾಡ್ತೀರಾ, ಖಂಡಿತ ಯಾವತ್ತೂ ಅದು ಕೈ ಬಿಡೋದಿಲ್ಲ. ಈಗ ಎಕ್ಸಾಂಪಲ್ ನೀವೊಂದು ಮನೆ ಲೀಸ್ಗೆ ತೊಗೊಳ್ಳಿ, ಒಂದು ಲೀಸ್ಗೆ ಸಿಂಗಲ್ ಬಿ ಹೆಚ್ ಕೆ ಲೀಸ್ಗೆ ಹೋಗ್ತೀನಿ ಅಂತ ಅಂದರೆ ಏಳರಿಂದ ಎಂಟು ಲಕ್ಷ ಕಡಿಮೆಗಂತೂ ಸಿಗೋದಿಲ್ಲ. ಅದೇ ಟೂ ಬಿ ಹೆಚ್ ಕೆ ಹೋಗ್ತೀವಿ ಅಂತ ಅಂದರೆ ಒಂದು ಮೂವತ್ತು ಲಕ್ಷ ಅಂತೂ ಕೈಯಲ್ಲಿ ಇಟ್ಕೋಬೇಕು. ಆರು ಏರಿಯಾ ಮೇಲೆ ಡಿಪೆಂಡ್ ಆಗುತ್ತೆ. ಒಂದು ಇಪ್ಪತ್ತು ಲಕ್ಷ ರೂಪಾಯಿ ಅಂತಂದರೂ ನಾವು ಇಟ್ಕೊಳ್ಳೇಬೇಕು ಲೀಸಿಗೆ ಹೋಗ್ತೀವಿ ಅಂದರೆ ಮನೆಯೇ ಕಟ್ಟಬಹುದು.
ಅದೇ ಅಮೌಂಟ್ಗೆ ಇಲ್ಲಿ ಸೈಟ್ ತಗೊಂಡು ಮನೆನೇ ಕಟ್ಬಿಡ್ಬೋದು.
ಆ ರೀತಿಯಾಗಿ ಯೋಚನೆ ಮಾಡಿ.
ಹ್ಮ್.
ಸೊ ಮುಂದಿನ ದಿನಗಳಲ್ಲಿ ಅದು ಒಂದು ಒಳ್ಳೆ ಡೆವಲಪ್ಮೆಂಟ್ ಹೊಂದುವಂಥದ್ದು. ಅಥವಾ ಬೇಡ, ನಾನೊಂದು ಇನ್ವೆಸ್ಟ್ಮೆಂಟ್ ಮಾಡ್ತೀನಿ, ಇನ್ವೆಸ್ಟ್ಮೆಂಟ್ ಮಾಡಿ ಒಂದು ಐದು ವರ್ಷ ಬಿಟ್ಟು ನಾನು ಮಾರಾಟ ಮಾಡ್ಕೊತೀನಿ ಅಂದರು ಅದಕ್ಕೂ ಕೂಡ ಒಂದು ಒಳ್ಳೆ ಉತ್ತಮ ಬೆಲೆ ಸಿಗುವಂಥದ್ದು. ಗೌರ್ಮೆಂಟ್ ವ್ಯಾಲ್ಯೂ ಕೂಡ ಅಷ್ಟೇ, ಗೌರ್ಮೆಂಟ್ ವ್ಯಾಲ್ಯೂ ಸಾವಿರದ ನೂರೈವತ್ತು ರೂಪಾಯಿ ಗೌರ್ಮೆಂಟ್ ವ್ಯಾಲ್ಯೂ ಹೊಂದಿದೆ. ಸೊ ಈ ರೀತಿಯಾದಂಥ ಒಂದು ಡೆವಲಪ್ಮೆಂಟ್ ಎಲ್ಲ ಹೊಂದಿದೆ.
ಓಕೆ.
ಮತ್ತು ಎಲ್ಲದಕ್ಕೂ ಅನುಕೂಲತೆ ಇದೆ, ಫೆಸಿಲಿಟಿ ಇದೆ. ಮತ್ತು ಲೇಔಟಲ್ಲಿ ಎಲ್ಲ ಈಗ ಹೇಳ್ಬೋದು, ಯೋ ಏನಪ್ಪ ಏಳು ಲಕ್ಷಕ್ಕೆ ಸೈಟ್ ಕೊಡ್ತಿದ್ದಾರೆ, ಯಾವ ರೀತಿಯಾಗಿ ಕೊಡ್ಬೋದು, ಚಿಕ್ಕ ಲೇಔಟ? ಖಂಡಿತ ಎಲ್ಲ ತುಂಬ ದೊಡ್ಡ ಲೇಔಟಲ್ಲಿ ಮಾಡಿರುವಂಥದ್ದು, ಎಲ್ಲ ಮೂಲಭೂತ ಸೌಕರ್ಯಗಳೊಂದಿಗೆ ನೀಡ್ತಾ ಇರುವಂಥದ್ದು. ಆಲ್ರೆಡಿ ಲೇಔಟ್ ಪಿಕ್ಚರ್ಸ್ ಕೂಡ ನಾವು ಟಿ ವಿಲಿ ಡಿಸ್ಪ್ಲೇ ಮಾಡ್ತಾ ಇದ್ದೀವಿ, ಅದೇ ಲೇಔಟ್ ಪಿಕ್ಚರ್ಸ್ ಆಗಿರುವಂಥದ್ದು. ಒಂದು
ಒಂದ್ಸಲಿ ವಿಸಿಟ್ ಮಾಡಿದ್ರೆ ಖಂಡಿತವಾಗಿಯೂ ಅವ್ರಿಗೆ ಎಲ್ಲ ರೀತಿಯಾದಂತಹ ಪ್ರಶ್ನೆಗಳಿಗೆ ಗೊಂದಲ.
ಖಂಡಿತ ಮೇಡಮ್.
ಹಾಂ
ಎಕ್ಸ ಹೇಳಬೇಕು ಅಂದರೆ ನಮ್ಮಲ್ಲಿ ಬರುವಂಥ ಕಸ್ಟಮರ್ಸ್ಗಳು ಎಷ್ಟೋ ಜನ ನೋಡಲಿಕ್ಕೆ ಅಂತ ಬಂದಿರ್ತಾರೆ, ನಮಗೇನೂ ಗೊತ್ತಿಲ್ಲ.
ಹಾಂ
ಯಾಕಂದರೆ ಪ್ರಾಪರ್ಟಿ ಬಗ್ಗೆ ಯಾರೂ ಅಷ್ಟೊಂದು ಪಿ ಎಚ್ ಡಿ ಮಾಡ್ಕೊಂಡು ಬಂದಿರೋದಿಲ್ಲ. ಏನೋ ಕಡಿಮೆ ರೇಟಲ್ಲಿ ತೋರಿಸಿ ನೋಡೋಣ ಅನ್ನೋರು ಕೆಲವೊಬ್ಬೊಬ್ರು ಬರ್ತಾರೆ, ಇನ್ನೊಬ್ರು ಕೆಲವ್ರು ತಗೊಳ್ಳಿಕ್ಕೆ ಅಂತಲೇ ಬಂದಿರ್ತಾರೆ, ಕಡಿಮೆ ಬಜೆಟಲ್ಲಿ ತೋರಿಸಿ ನಮಗೆ ಗೊತ್ತಿಲ್ಲ ಯಾವ ರೀತಿಯಾಗಿ ಬರುತ್ತೆ, ಈ ರೀತಿಯಾದ ಮಾಹಿತಿನೂ ತೊಗೊಳ್ಳಿಕ್ಕೆ ಬರ್ತಾರೆ. ಎಷ್ಟೋ ಜನ ಜಸ್ಟ್ ನೋಡಲಿಕ್ಕೆ ಅಂತ ಬಂದಿರೋರು ತೊಗೊಂಡಿರೋ ಅಂಥವ್ರು ಇದ್ದಾರೆ. ಈಗ ಎಕ್ಸಾಂಪಲ್ ಹೇಳಬೇಕಂದ್ರೆ ಔಟ್ ಆಫ್ ಸ್ಟೇಷನಲ್ಲಿ ಇರ್ತಾರೆ ಅಂತ ಅಂದ್ಕೊಳ್ಳಿ, ಏನಾದರೂ ಅಡ್ವರ್ಟೈಸ್ಮೆಂಟ್ ನೋಡ್ತಾರೆ, ಆಫರ್ಸ್ ಅಂತ ಕೊಟ್ಟಿರ್ತೀವಿ ನಾವು.
ಓಕೆ
ಯಾಕಂದರೆ ಬುಕ್ಕಿಂಗ್ ಅಮೌಂಟ್ ನಾವು ತುಂಬ ಕಡಿಮೆ ಇಟ್ಟಿರೋದ್ರಿಂದ ಕೇವಲ ಹತ್ತು ಸಾವಿರ ಅವರು ಬುಕ್ಕೇ ಪೇಮೆಂಟ್ ಮಾಡಿದ್ರೆ ಸೈಟ್ನ ಬುಕ್ ಮಾಡ್ಬೋದು ಅಂತ ಇಟ್ಟಿರೋದ್ರಿಂದ ಕೆಲವೊಬ್ಬರು ನಾವು ಆಚೆ ಕಡೆ ಇದ್ದೀವಿ, ಈ ಸೈಟ್ ನಂಬರ್ ಪ್ರಕಾರ ಪ್ಲ್ಯಾನ್ ಕಳಿಸ್ಕೊಡಿ, ನನಗೆ ಆ ಲೊಕೇಶನಲ್ಲಿ ನಾನು ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ನನಗೆ ಇಷ್ಟ ಇದೆ, ಪ್ಲ್ಯಾನ್ ಕಳಿಸ್ಕೊಡಿ, ಈ ಪ್ರಕಾರವಾಗಿ ನನಗೆ ಈ ಸೈಟ್ ನಂಬರ್ನ ಹೋಲ್ಡ್ ಮಾಡಿರಿ, ನಾನೊಂದು ಇಪ್ಪತ್ತು ದಿನ ಬಿಟ್ಟು ಬಂದು ಜಾಗನ ವಿಸಿಟ್ ಮಾಡ್ತೇನೆ, ನಂತರ ನನಗೆ ಓಕೆ ಆಯಿತಾ ಫರ್ದರ್ ನಾನು ಮೂವ್ ಮಾಡ್ತೇನೆ, ಇಲ್ಲ ಅಂತಂದರೆ ನನ್ನ ಅಮೌಂಟ್ನ ನನಗೆ ರಿಫಂಡ್ ಮಾಡಿಕೊಡ್ತೀರಾ.
ಓಕೆ.
ಈ ಥರ ಮಾಡಿಕೊಂಡು ತೊಗೊಂಡಿರುವಂಥ ಸೈಟ್ಗಳು ಸುಮಾರು ಜನ ಇದ್ದಾರೆ. ನಮ್ಗೆ ನಮ್ಮಲ್ಲಿರುವಂಥ ಕಸ್ಟಮರು ಹುಬ್ಳಿ, ಧಾರವಾಡ ಆಗಿರಲಿ, ಮತ್ತು ಒಂದು ಕಸ್ಟಮರ್ ಲಂಡನಲ್ಲೂ ಕೂಡ ಇದ್ದಾರೆ. ಅವರು ಕೂಡ ನಮ್ಮ ಯೂಟ್ಯೂಬಲ್ಲಿ ನೋಡಿ, ಸೊ ನಮ್ಮ ಪ್ರಾಜೆಕ್ಟ್ಗಳ ಬಗ್ಗೆ ಎಲ್ಲ ಕೇಳಿ ಎಲ್ಲ ಅವರು ಕೂಡ ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ. ಸುಮಾರು ಆಚೆಗಡೆ ಕಸ್ಟಮರ್ಸ್ ಎಲ್ಲ ನಮ್ಮಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿರುವಂಥವ್ರು ಇದ್ದಾರೆ. ಎಷ್ಟೋ ಜನ ಜಾಗ ನೋಡ್ದಲೇ ಆಮೇಲೆ ಬಂದು ಜಾಗ ನೋಡಿ ತೊಗೊಂಡಿರುವಂಥವ್ರು ಇದ್ದಾರೆ. ಮೇಡಮ್, ಎಲ್ಲದೂ ಬರುವಂಥದ್ದು ನಂಬಿಕೆ ಮೇಲೆ ಬರುವಂಥದ್ದು. ಒಂದು ಸಂಸ್ಥೆ ಹೇಗೆ ಬೆಳೆಯುತ್ತೆ ಹೇಳಿ, ನಾವು ಕಸ್ಟಮರ್ಗೆ ಯಾವ ರೀತಿಯಾದಂಥ ಒಂದು ಸೈಟ್ನ ನೀಡ್ತೀವಿ, ಯಾವ ರೀತಿಯಾದಂಥ ಒಂದು ಜಾಗನ ಕೊಡ್ತೀವಿ, ಯಾವ ರೀತಿಯಾದಂಥ ಒಂದು ಡಾಕ್ಯುಮೆಂಟ್ಸ್ನ ಕೊಡ್ತೀವಿ, ಅದ್ರ ಪ್ರಕಾರನೇ ಒಂದು ಸಂಸ್ಥೆ ಬೆಳೆಯುವಂಥದ್ದು.
ಹ್ಞೂ.
ನಾವು ಒಬ್ರಿಗೊಂದು ಒಳ್ಳೆ ಸೈಟ್ ಕೊಟ್ಟು ಅವರೇ ಹತ್ತು ಜನನ ಕರ್ಕೊಂಡು ಬರ್ತಾರೆ.
ಎಸ್.
ನಾವು ಅಡ್ವರ್ಟೈಸ್ಮೆಂಟ್ ಕೊಡೋದಕ್ಕಿಂತ ಒಬ್ರಿಗೆ ನಾವು ಒಂದು ಒಳ್ಳೆ ಸೈಟ್ ಕೊಟ್ಟು ಒಬ್ರಿಗೊಂದು ಒಳ್ಳೆ ಸೈ ಸರ್ವಿಸ್ ಕೊಟ್ಟರೆ ಅವರಲ್ಲಿರುವಂಥ ರಿಲೇಷನ್ಸು, ಫ್ರೆಂಡ್ಸ್ ಸರ್ಕಲ್ ಅವರೇ ಕರ್ಕೊಂಡು ಬರ್ತಾರೆ. ಅದೇ ರೀತಿಯಾಗಿ ಒಂದು ಸಂಸ್ಥೆ ಬೆಳೆಯುವಂಥದ್ದು, ಅದೇ ರೀತಿಯಾಗಿ ಒಂದು ಹೆಸರು ಮಾಡುವಂಥದ್ದು, ಆ ರೀತಿಯಾದಂಥ ಒಂದು ಸಂಸ್ಥೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮ್ಮಲ್ಲಿ ನಾವು ಕ ಸೈಟ್ನ ಜಾಸ್ತಿ ಮಾರಾಟ ಮಾಡೋದಕ್ಕಿಂತ ಕಸ್ಟಮರ್ ಎಕ್ಸಿಸ್ಟಿಂಗ್ ತೊಗೊಂಡಿರೋರೇ ಕರ್ಕೊಂಡು ಬರ್ತಾರೆ. ಮೇಡಮ್, ನಮ್ಮ ರಿಲೇಷನ್ಗೆ ಒಂದು ಸೈಟ್ ಬೇಕು, ನನ್ನ ಫ್ರೆಂಡ್ಸಿಗೆ ಒಂದು ಸೈಟ್ ಬೇಕು, ಈ ರೀತಿಯಾದಂಥ ಒಂದು ಕಸ್ಟಮರ್ಸ್ ನಮ್ಮಲ್ಲಿರುವಂಥದ್ದು.
ಓಕೆ,
ಹಾಗಾಗಿ ಒಂದು ಒಳ್ಳೆ ಜಾಗನ ಒಂದು ಒಳ್ಳೆ ಬೆಲೆಯೊಂದಿಗೆ ಮತ್ತೆ ಒಂದು ಡಿ ಸಿ ಕನ್ವರ್ಷನ್ ಪ್ರಾಜೆಕ್ಟ್ನ ನೀಡ್ತಾ ಇದ್ದೀವಿ. ಒಂದು ಟ್ವೆಂಟಿ ಥರ್ಟಿ ಬಂದು ಒಂದು ಒಂದು ಏಳು ಲಕ್ಷಕ್ಕೆ ಕೊಡ್ತಾ ಇದ್ದೀವಿ. ತರ್ಟಿ ಫಾರ್ಟಿ ಬಂದು ಒಂದು ಹದಿನಾಲ್ಕು ಲಕ್ಷಕ್ಕೆ ನೀಡ್ತಾ ಇದ್ದೀವಿ.
ಸೂಪರ್.
ಎಲ್ಲರೂ ಕೂಡ ತಗೋಬಹುದಾದಂಥ ಜಾಗನೇ. ಆ ಸರೌಂಡಿಂಗಲ್ಲಿ ಬೇಕಾದರೆ ಸರ್ವೆ ಮಾಡಿ ನೋಡಿ. ಸೊ ಈ ರೀತಿಯಾದಂಥ ಒಂದು ಬೆಲೆ ನೀವು ಮ್ಯಾಚ್ ಮಾಡಬೇಕಾದ್ರೆ ನೋಡಬಹುದು ಯಾವ ರೀತಿಯಾಗಿ ಅಲ್ಲಿ ಬೆಲೆ ಓಡ್ತಾ ಇದೆ ಅಂತ ಅಂದ್ಬಿಟ್ಟು. ಯಾಕಂದರೆ ನಾವು ಕೂಡ ಒಂದು ರೇಟ್ನ ಕೋಟ್ ಮಾಡ್ತೇವೆ. ಒಂದು ಏಳು ಲಕ್ಷ ರೂಪಾಯಿ ಒಂದು ಸೈಟಿಗೆ ನಾವು ಅರ್ಧ ಸೈಟಿಗೆ ಕೋಟ್ ಮಾಡಿದ್ದೇವೆ ಅಂತಂದರೆ ಪಕ್ಕದಲ್ಲಿ ಯಾವ ರೀತಿಯಾಗಿ ಓಡ್ತಾ ಇದೆ ಅದನ್ನು ಕೂಡ ನಾವು ಸರ್ವೆ ಮಾಡಿರ್ತೀವಿ. ಯಾಕಂದರೆ ಹತ್ತು ರೂಪಾಯಿ ಇಲ್ಲಿ ಕಡಿಮೆ ಅಂತ ಅಂದರೆ ಕಸ್ಟಮರ್ಸ್ ಅಲ್ಲೇ ಹೋಗುವಂಥದ್ದು. ಆ ರೀತಿಯಾದಂಥ ಒಂದು ಬೆಲೆಯಲ್ಲಿ ಅಲ್ಲಿ ಸುತ್ತಮುತ್ತ ನಿಮಗೆಲ್ಲೂ ಸಿಗ್ತಾ ಇಲ್ಲ. ಒಂದು ಒಳ್ಳೆ ಬೆಲೆಯಲ್ಲಿ ಕೂಡ ಕೊಡ್ತಾ ಇದ್ದೀವಿ. ಕೇವಲ ಒಂದು ಐವತ್ತು ಸೈಟ್ ಅಷ್ಟೇ ಅವೈಲಬಲ್ ಇರುವಂಥದ್ದು. ಮಿಕ್ಕಿ ಸೈಟ್ ಎಲ್ಲ ಕಂಪ್ಲೀಟ್ ಆಗಿದೆ, ಐವತ್ತು ಸೈಟ್ ಅಷ್ಟೇ ಅವೈಲಬಲ್ ಇರುವಂಥದ್ದು. ಸೊ ಫಸ್ಟ್ ಯಾರು ಬರ್ತೀರೋ ಅವ್ರಿಗೆ ಆದ್ಯತೆ ಜಾಸ್ತಿ ಇರುತ್ತೆ. ಹಾಗಾಗಿ ನಿಮ್ಮ ನೀವು ಕೂಡ, ಯಾಕಂದರೆ ಕೆಲವೊಬ್ಬರಿಗೆ ಈ ರೀತಿಯಾದಂಥ ಒಂದು ಪ್ಲ್ಯಾನ್ ಇರುತ್ತೆ, ನನಗೆ ಫೇಸಿಂಗ್ಸ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಎಸ್,
ಆ ರೀತಿಯಾಗಿ ನೋಡ್ತಾ ಇದ್ದರೆ ಸ್ವಲ್ಪ ಮುಂಚಿತವಾಗಿ ವಿಸಿಟ್ ಮಾಡಿ. ನಮ್ಮ ಕಡೆಯಿಂದ ಫ್ರೀ ಸೈಟ್ ವಿಸಿಟಿಂಗ್ ಇರುತ್ತೆ. ಏನು ನಂಬರ್ ಡಿಸ್ಪ್ಲೇ ಆಗ್ತಿದೆ ಅದನ್ನು ನೋಡಿ ಕರೆ ಮಾಡಿ ಮಾಹಿತಿ ತೊಗೊಳ್ಳಿ. ಸಂಸ್ಥೆಗೆ ಬನ್ನಿ, ಖುದ್ದಾಗಿ ನಾವೇ ಭೇಟಿ ಮಾಡ್ತೀವಿ. ಸೊ ನಿಮ್ಮ ಏನೊಂದು ಪ್ರಶ್ನೆಗಳಿಗೆ ಯಾವ ರೀತಿಯಾದಂಥ ಒಂದು ಗೊಂದಲ ಇರುತ್ತೆ ಎಲ್ಲದಕ್ಕೂ ಕೂಡ ನಿಮ್ಗೆ ಉತ್ತರ ಸಿಗುತ್ತೆ. ನೀವು ಕೂಡ ಡೈರೆಕ್ಟಾಗಿ ಮಾತಾಡಿ ನಿಮ್ಮ ಪ್ರಾಬ್ಲಮ್ನ ಅಲ್ಲೇ ಸಾರ್ಟ್ ಔಟ್ ಮಾಡ್ಕೋಬಹುದು.
ಓಕೆ. ಇನ್ನು ಸೈಟ್ಗಳನ್ನು ಕೆಲವರು ನಂಬರ್ಸ್ಗಳು ನೋಡ್ತಾರೆ, ಸೈಟ್ ನಂಬರ್ಸು ಇದೇ ನಂಬರಲ್ಲೇ ಇರಬೇಕು ಆ ರೀತಿಯಾಗಿ ನೀವು ಹೇಳ್ತೀರಿ.
ಖಂಡಿತ.
ವಾಸ್ತು ಪ್ರಕಾರವಾಗಿಯೂ ಕೂಡ ನೋಡ್ತಾರೆ, ಫೇಸಿಂಗ್ ಕೂಡ ನೋಡ್ತಾರೆ, ಆ ರೀತಿಯೂ ಕೂಡ ಲಭ್ಯವಾಗಿ.
ಹಾಂ, ಹೌದು ಮೇಡಮ್, ಅದನ್ನೇ ಹೇಳುವಂಥದ್ದು. ಈಗ ಸ್ಟಾರ್ಟಿಂಗ್ ನಾವು ಇದು ಮಾಡಿದಾಗ ಏನಾಗುತ್ತೆ, ಫಸ್ಟ್ ಬಂದಾಗ ಎಕ್ಸಾಂಪಲ್ಲು ಈಗ ಒಬ್ಬರು ಸಿಂಗಲ್ ಬಂದಿರ್ತಾರೆ ಅಂದ್ಕೊಳ್ಳಿ, ಅವ್ರು ತೊಗೊಳ್ಳಿಕ್ಕೆ ಅಂತಲೇ ಬಂದಿರ್ತಾರೆ. ಬಟ್ ಅವರಲ್ಲಿ ಡಿಸಿಷನ್ ಮೇಕರ್ ಬೇರೆಯವರು ಇರ್ತಾರೆ, ಅವರು ಕೂಡ ಬಂದು ನೋಡೋದೇ ಇರುತ್ತೆ. ಸೊ ಹಾಗಾಗಿ ಒಟ್ಟಿಗೆ ಬಂದಾಗ ಏನಾಗುತ್ತೆ, ಅವ್ರು ಯಾವ ಸೈಟ್ ನೋಡಿ ಇಮಿಡಿಯೇಟಾಗಿ ಅಲ್ಲೇ ಸೆಲೆಕ್ಟ್ ಮಾಡ್ಕೊಂಡು ಬಿಡ್ಬೋದು.
ಓಕೆ. ಹ್ಞೂ ಹ್ಞೂ
ಯಾಕಂದರೆ ನಾವು ಫಸ್ಟು ಈಗ ಬುಕ್ಕಿಂಗ್ ಮಾಡಿದರೆ ಆ ಸೈಟ್ನ ಹೋಲ್ಡ್ ಮಾಡ್ತೀವಿ, ಇಲ್ಲ ನಾಳೆ ಬರ್ತೇವೆ ಅಂತ ಅಂದರೆ ಅದು ಮಾಡ್ಲಿಕ್ಕೆ ಆಗೋದಿಲ್ಲ. ಯಾಕಂದರೆ ಅವ್ರ ಹಿಂದೆ ಬರುವಂಥವ್ರು ಅದೇ ಸೈಟ್ನ ನೋಡೋ ಸಾಧ್ಯತೆಗಳು ತುಂಬ ಇರುತ್ತೆ. ಆಗ ಅವ್ರು ಬೇಸರ ಮಾಡ್ಕೊತಾರೆ, ಏನು ಮೇಡಮ್ ನಾವು ನೋಡಿದ್ವಿ ಇಡಲಿಲ್ಲ ಅಂತ. ಅದು ಬೇಡ. ಯಾಕಂದರೆ ಬುಕ್ಕಿಂಗ್ ಅಮೌಂಟ್ ತುಂಬ ಕಡಿಮೆ ಇಟ್ಟಿರೋದ್ರಿಂದ ಯಾರು ಮೇನ್ ಡಿಸಿಷನ್ ಮೇಕರ್ ಇರ್ತೀರ ಅವ್ರ ಜೊತೆಯೊಂದಿಗೆ ಬುಕ್ಕಿಂಗ್ ಜೊತೆ ಅಂದರೆ ಬಂದರೆ ಬಂದಾಗ ಏನಾಗುತ್ತೆ, ಅನುಕೂಲ ಆಗುತ್ತೆ. ನೀವು ಯಾವ ಸೈಟ್ ನೋಡಿರ್ತೀರ ಅದೇ ಸೈಟ್ ಪ್ರಕಾರವಾಗಿ ಬುಕ್ಕಿಂಗ್ ಮಾಡ್ಕೊಬೋದು. ಅದೇ ಸೈಟ್ ಪ್ರಕಾರವಾಗಿ ಡಾಕ್ಯುಮೆಂಟ್ ತೊಗೊಂಡು ನೀವು ಕೂಡ ಸೆಕೆಂಡ್ ಲೀಗಲ್ ಒಪಿನಿಯನ್ ಮಾಡ್ಕೋಬೋದು. ನಿಮಗೆ ಲೀಗಲ್ ಒಪಿನಿಯನ್ ಓಕೆ ಆಯಿತಾ, ಫರ್ದರ್ ನೀವು ಮೂವ್ ಮಾಡಿ. ಇಲ್ಲ ನಿಮ್ಗೆ ಲೀಗಲ್ ಒಪಿನಿಯನ್ ಓಕೆ ಆಗಿಲ್ವಾ, ನೀವೇನು ಹಣ ಕೊಟ್ಟಿರ್ತಾರೋ ಆನ್ ಸ್ಪಾಟ್ ರಿಫಂಡಬಲ್ ಇರುತ್ತೆ,
ಓಕೆ, ಈಗ ನಾನು ವಿದೇಶದಲ್ಲಿ ಇರ್ತೀನಿ, ಸೈಟ್ ಇಷ್ಟ ಆಗಿರುತ್ತೆ, ಈಗ ಟಿ ವಿಯಲ್ಲಿ ನೋಡಿರ್ತೀನಿ, ಇಷ್ಟಪಟ್ಟಿರ್ತೀನಿ. ಸೊ ಹೇಗೆ ಕಾಂಟ್ಯಾಕ್ಟ್ ಮಾಡಬೇಕು ನಿಮ್ಮನ್ನ? ಜೊತೆಗೆ ಆನ್ಲೈನಲ್ಲೇ ಬುಕ್ಕಿಂಗ್ ಮಾಡ್ಕೊಳ್ಬಹುದಾ ಯಾವ ರೀತಿ?
ಮಾಡ್ಕೋಬಹುದು ಮೇಡಮ್. ಸೊ ಈಗೇನು ನಂಬರ್ ಡಿಸ್ಪ್ಲೇ ಆಗ್ತಿದೆ ಅದನ್ನ ನೋಡಿ ಕರೆ ಮಾಡಿದಾಗ ನಮ್ಮ ಎಕ್ಸಿಕ್ಯೂಟಿವ್ ಮಾಹಿತಿ ಕೊಡ್ತಾರೆ. ಸೊ ಅವ್ರಿಗೆ ವಾಟ್ಸಪ್ ಮುಖಾಂತರ ಪ್ರತಿಯೊಂದು ಡೀಟೇಲ್ಸ್ ಕಳಿಸ್ತಾರೆ.
ಓಕೆ
ಒಂದು ಸೈಟ್ ಫೋಟೋಸೇ ಆಗಿರಲಿ, ಈಗ ನಾವು ಪ್ರೆಸೆಂಟ್ ಯಾವ ಲೇಔಟು ಈಗ ಕೊಡ್ತಾ ಇದ್ದೀವಿ ಅದ್ರ ಫೋಟೋಸೇ ಆಗಿರಲಿ, ಅದ್ರ ಲೇಔಟ್ ಪ್ಲ್ಯಾನೇ ಆಗಿರಲಿ, ಪ್ರತಿಯೊಂದು ಕಳಿಸ್ತಾರೆ.
ಓಕೆ
ಸೊ ಅದ್ರ ಪ್ರಕಾರವಾಗಿ ಅವ್ರು ಬುಕ್ಕಿಂಗ್ನ ಮಾಡ್ಕೊಬಹುದು. ಎಕ್ಸಿಸ್ಟಿಂಗ್ ಆ ರೀತಿಯಾಗಿ ಮಾಡಿ ಕೂಡ ಜಾಗಗಳನ್ನ ತೊಗೊಂಡಿದ್ದಾರೆ ನಮ್ಮಲ್ಲಿ.
ಸೊ ಬುಕ್ಕಿಂಗ್ ಮಾಡ್ಕೋಬಹುದು. ಅಥವಾ ಅವ್ರಿಗೆ ಸಂಬಂಧಪಟ್ಟವ್ರು ಯಾರಾದರೂ ಇಲ್ಲಿ ಇದ್ದರೆ ಜಾಗ ನೋಡ್ತಾರೆ ಅಂದರೆ ಅವ್ರಿಗೂ ಅವರು ಅವ್ರನ್ನ ಕಳಿಸ್ಕೊಟ್ರೆ ಜಾಗನ ತೋರಿಸ್ಕೊಡ್ತೀವಿ.
ಹ್ಞೂ
ನಂತರ ಅವರು ಅವರು ಕೂಡ ಡಾಕ್ಯುಮೆಂಟ್ ಲೀಗಲ್ ಮಾಡ್ಕೋಬಹುದು, ಡಾಕ್ಯುಮೆಂಟ್ಸ್ನ ಕೊಡ್ತೇವೆ. ಅವ್ರಿಗೆ ಓಕೆ ಆಯಿತಾ ಫರ್ದರ್ ಅವ್ರು ಮೂವ್ ಮಾಡ್ಕೋಬಹುದು.
ಓಕೆ
ಇಲ್ಲ ಅವ್ರಿಗೆ ಅಸಮಾಧಾನ ಆಯಿತಾ, ನಾನು ಆಗಲೇ ಹೇಳ್ದಂಗೆ ರಿಫಂಡಬಲ್ ಇರುತ್ತೆ.
ಓಕೆ
ಒಬ್ಬರು ಕಸ್ಟಮರು ಮತ್ತೆ ಒಂದು ಒಂದು ಸಂಸ್ಥೆಗೆ ಬಂದರೆ ನೆಕ್ಸ್ಟು ಯಾ ಬೇಡ ಅಂತ ಹೋದವರು ಬೇರೆ ಪ್ರಾಜೆಕ್ಟ್ ಕರೆದಾಗಲೂ ಬರೋ ಬರೋ ರೀತಿಯಲ್ಲಿ ಇರಬೇಕು. ಆ ರೀತಿಯಾದಂಥ ಒಂದು ಸರ್ವಿಸ್ನ ನೀಡ್ತೇವೆ ಅಂತ ಹೇಳ್ತೀನಿ ಮೇಡಮ್.
ಜೊತೆಗೆ ಇನ್ನು ಕರೆಂಟ್ ಸಪ್ಲೈ ಇದೆಯಾ ಅದೆಲ್ಲ ಕೂಡ ನೋಡ್ತಾರೆ, ಡ್ರೈನೇಜ್ ಸಿಸ್ಟಮ್ ಅದು ಎಲ್ಲವನ್ನು ಕೂಡ. ಈಗ ನೀರಿನ ಸೌಲಭ್ಯ ಇದೆಯಾ?
ಖಂಡಿ ಖಂಡಿತ ಎಲ್ಲ ಡೆವಲಪ್ಮೆಂಟ್ನೊಂದಿಗೆ ಕೊಡ್ತಾ ಇರುವಂಥದ್ದು.
ಹ್ಞೂ
ಈಗ ಒಂದು ಸೈಟ್ ಕೊಡ್ತಾ ಇದ್ದೀವಿ ಅಂತಂದರೆ ಅದೇ ಯಾವುದೇ ರೀತಿಯಾಗಿ ಬರೀ ಜಾಗ ತೋರಿಸ್ಬಿಟ್ಟು ನೀಡ್ತಾ ಇರುವಂಥದ್ದು ಎಲ್ಲ ಸ ಎಲ್ಲ ಸೌಲಭ್ಯಗಳೊಂದಿಗೆ ನೀಡ್ತಾ ಇರುವಂಥದ್ದು.
ಸೂಪರ್. ಹಾಂ, ಎಸ್, thank you ma'am. ಸಾಕಷ್ಟು ವಿಚಾರಗಳನ್ನ ಇದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ರಿ, ಧನ್ಯವಾದಗಳು.
Thank you madam.
S, ಯಾರಿಗೆಲ್ಲ ಸೈಟನ್ನು ತೆಗೆದುಕೊಳ್ಬೇಕು ಅಥವಾ ಇನ್ವೆಸ್ಟ್ ಮಾಡೋಣ, ಮುಂದೆ ಅದನ್ನು ಡಬಲ್ ಮಾಡ್ಕೊಳ್ಬೇಕು ಅನ್ನುವಂಥ ಆಸೆ ಇದೆಯೋ, ಈಗ ಆಲ್ರೆಡಿ ನಾವು ಮಾತನಾಡಿದ್ದೀವಿ, ನಿಮಗೂ ಕೂಡ ಇಂಟ್ರೆಸ್ಟ್ ಬಂದಿರುತ್ತೆ ಅಂತ ಹೇಳಿ ಭಾವಿಸಿರ್ತೀನಿ. S, M K B developers and ಪ್ರಮೋಟರ್ಸ್ನ ನೀವು ಕಾಂಟ್ಯಾಕ್ಟ್ ಮಾಡುವಂಥ ಮೂಲಕವಾಗಿ ನಿಮ್ಮ ಕನಸುಗಳನ್ನು ಕೂಡ ನನಸು ಮಾಡ್ಕೊಳ್ಬೋದು ಅಥವಾ ಲಾಟ್ರಿಯ ರೀತಿಯಾಗಿಯೂ ಕೂಡ ಬಳಸ್ಕೊಳ್ಬೋದು ಅಂತ ಹೇಳ್ತಾ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ಇದು ಬಿ ಟಿ ವಿ ಭರವಸೆಯ ಬೆಳಕು.